ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಲೀಟ್ರ್ ಬೇಕು ರೀ. ಒಂದು ಎಲ್ಲ ತೆಗೆದ್ರಿ ನಾವೆಲ್ಲ ಬಂದು ಅಡ್ಡಾಡಿದ್ದೆ ಎಲ್ಲ ತೆಗೆದ್ರು ಎರಡು ಲಕ್ಷ ಆರಾಮ ಉಳಿತೈತಿ. ಕುಡಿ ಮುರಿದ್ನಂದ್ರೆ ಇಲ್ಲಿ ಹೂ ಕೇಳ್ತೈತೆ ರೀ ಈ ಮುಖಾಂತರ.
ಹಾಂ, ಓಕೆ ಓಕೆ ಓಕೆ.
ಇಲ್ಲಿ ಅದ ನೋಡ್ರಿ.
ಹ್ಞೂ ಹ್ಞೂ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ನಮ್ಮ ಹೆಸ್ರು ನಟರಾಜ್ ಅಂತಂದೇಳಿ.
ಹಾಂ ಅಣ್ಣ.
ನಮ್ಮದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕಡ್ಲಬಾಳ ಗ್ರಾಮ.
ಈ ತೋಟ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತಣ್ಣ? ಈ ಪೇರ್ಲ ತೋಟನೇ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು?
ಸರ್ ಸರ್ ಇದು ನಮ್ಮದು ಊಟಿ ನೆಲ. ಇದು ಸಜ್ಜಿ ಅವನ್ನೆಲ್ಲ ಹಾಕಿದ್ರೆ ಯಾವುದೇ ಒಂದು ಪೀಕ್ ಮಾಡಿದ್ರು ಮೆಣ್ಸಿನ ಗಿಡ ಹಾಕಿದ್ರು ಲಾಸ್ ಆಗೈತೆ ಸರ್. ಇದರಲ್ಲಿ ಚೆಂಡು ಹೂ ಹಾಕಿದ್ವಿ, ಚೆಂಡು ಹೂ ಸತಿ ಲಾಸು.
ಹಾಂ ಹಾಂ. ಹ್ಞೂ.
ಅದಕ್ಕೋಸ್ಕರ ಯಾಕಂದ್ರೆ ಈ ಭಾಗದಲ್ಲಿ ನೀರು ಹಂಗೆ ಮಳೆ ಜಾಸ್ತಿ ಆತಂದ್ರೆ ಊಟಿ ಕೀಳ್ತೈತೆ ರೀ.
ಹಾಂ ಅಣ್ಣ.
ಅದ್ರ ಹೆಚ್ಚಿಗೆ ನಾವು ಪೇರ್ಲೆ ತೋಟ ಆಯ್ಕೆ ಮಾಡ್ತೀವಿ.
ಹ್ಞೂ. ಹಾಂ ಹಾಂ. ಇದನ್ನೇ ಹಾಕ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತಣ್ಣ ನಿಮಗೆ?
ಈ ಪೇರ್ಲ ಪೇರ್ಲೆ ಇದು ಚೆನ್ನಾಗಿ ರೀ. ಇದು ಆಳು ಮೇಂಟೆನ್ಸ್ ಎಲ್ಲ ಕಮ್ಮಿ ರೀ.
ಹಾಂ ಹಾಂ ಹಾಂ.
ಮನೆಯಾರ ಇದ್ರೆ ಸಾಕು ರೀ ಇದಕ್ಕೆ. ನಾಲ್ಕಾರು ಮನೆಯಾರ ಆದ್ರೆ ಎಲ್ಲ ಇದು ಮಾಡ್ಕೊಬೋದು ನಾವು.
ಯಾವ ತಳಿ ಅಣ್ಣ ಇದು ಪೇರ್ಲದ್ದು?
ಇದು ತೈಗನ್ ಪಿಂಕ್ ರೀ.
ತೈಗನ್ ಪಿಂಕ್ ಅಂತ, ವೈಟು.
ಹ್ಞೂ, ವೈಟು ವೈಟ್ ರೀ.
ಹಾಂ ಹಾಂ. ಸೈಜ್ ಏನು ಬರುತ್ತೆ ಅಣ್ಣ ಇದು?
ಸೈಜು ಲಾಸ್ಟ್ ನೂರು ಗ್ರಾಮು ಇನ್ನೂರು ಗ್ರಾಮ್ ಒಳಗೆ ಇರ್ಬೇಕು ರೀ. ಮುನ್ನೂರು ಲಾಸ್ಟ್ ರೀ.
ಹಾಂ ಹಾಂ
ನಾನ್ನೂರು ಮೇಲೆ ಹೋತಂದ್ರೆ ಜಾಸ್ತಿ ಬೇಡಿಕೆ ಇರಲ್ಲ ರೀ ಅದು.
ಹಾಂ ಹಾಂ ಹಾಂ.
ಅರ್ಧ ಕೆ ಜಿ ಮೇಲೆ ಒಂದು ಕೆ ಜಿ ತನಕ ಬರ್ತೈತೆ ರೀ ಒಂದು ಹಣ್ಣು.
ಒಂದು ಹಣ್ಣು ಒಂದು ಕೆ ಜಿ ತನಕ ಬರುತ್ತೆ.
ಒಂದು ಕೆ ಜಿ ಬರ್ತೈತೆ ರೀ, ಒಂದು ಕೆ ಜಿ ಬರ್ತೈತೆ ರೀ.
ಹ್ಞೂ ಹ್ಞೂ.
ಯಾಕಂದ್ರೆ ಈ ಸೈಜು ಫಸ್ಟೇ ಬರ್ತೈತಲ್ಲ ರೀ.
ಹಾಂ,
ಇವು ಸೈಜ್ ಎಲ್ಲ ದೊಡ್ಡ ಸೈಜ್ ಓವರ್ ಸೈಜ್ ಆಗ್ಬಿಡ್ತೈತೆ ರೀ ಇವೆಲ್ಲ.
ಇವೆಲ್ಲ ಸೈಜ್ ದೊಡ್ಡವಾಗ್ಬಿಡ್ತಾವೆ ಇವೆಲ್ಲ.
ಹಾಂ, ಓವರ್ ಸೈಜ್ ಆಗ್ಬಿಡ್ತಾವೆ ರೀ.
ಹಾಂ ಹಾಂ. ಇವೆಲ್ಲ.
ಲಾಸ್ಟ್ ರೀ ಮೀಡಿಯಮ್ ಸೈಜ್ ಇರ್ಬೇಕು ರೀ.
ಹಾಂ ಹಾಂ ಹಾಂ.
ಹಂಗಂದ್ರೆ ಒಳ್ಳೆ ಬೇಡಿಕೆ ಇರ್ತೈತೆ ರೀ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಬರ್ರಿ ಅದು ತೋರ್ಸ್ನಕಾಯಿ
ಹಾಂ, ಬರ್ರಿ ಅಣ್ಣ. ಈ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ ಅಣ್ಣ ಈ ತೋಟದ ಮಾತ್ರ?
ನೋಡ್ರಿ. ಇದು ಒಂದು ಸಲ ಹಚ್ಚಿಂದ್ರೆ ಒಂದು ವರ್ಷಕ್ಕೆ ಕಾಯಿ ಬರ್ತೈತೆ ರೀ.
ಹ್ಞೂ.
ಒಂದು ವರ್ಷಕ್ಕೆ ಬಂದ್ಬಿಡ್ತೈತೆ ರೀ.
ಒಂದು ವರ್ಷಕ್ಕೆ ಕಾಯಿ ಬಿಟ್ಬಿಡುತ್ತೆ.
ಒಂದು ಆರು ತಿಂಗಳು ಒಳ್ಳೆ ಮೇಂಟೈನ್ ಚೆನ್ನಾಗಿ ಮಾಡಿದ್ರೆ ಗಡ ಬರ್ತೈತೆ ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಾವು ಲೇಟ್ ಮಾಡಿದ್ರೆ ಇದಾಕತ್ರಿ.
ಹಾಂ ಹಾಂ
ಈ ಮೊನ್ನೆ ಮಳೆ ಹತ್ಕೊಂಡ್ರೆ ಇಷ್ಟು ಹುಲ್ಲಾಗೈತೆ ರೀ ಅದು.
ಹಾಂ ಹಾಂ
ಇದೆಲ್ಲ ಕಿತ್ಕೊಂಡು ಇದು ಮಾಡಿದ್ರೆ ನಾವು ಬರ್ತೈತೆ ರೀ.
ಹಾಂ ಹಾಂ. ಇದ್ರ ಮೇಂಟೆನೆನ್ಸ್ ಕಷ್ಟನಾ ಅಥವಾ ಈಸಿ ಅಣ್ಣ ಇದು?
ಈಜಿ ಅಣ್ಣ ಇದು, ಅಷ್ಟೇನು ಕಷ್ಟ ಅನ್ಸಲ್ಲ ರೀ.
ಹಾಂ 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 ಹಾಂ.
ನಾವು ಔಷಧ ಸತಿಗೆ ಹೊಡ್ಕೊಳಕ್ಕೆ ಮಿಷನ್ ಐತ್ರಿ, ಎಲ್ಲ ಸೆಟ್ಟಿಂಗ್ ಮಾಡ್ಕೊಂಡಿರ್ತೀವಿ ರೀ.
ಹ್ಞೂ ಹ್ಞೂ.
ತಡ ಆಗಲ್ಲ ರೀ ಅದು.
ಹಾಂ ಹಾಂ. ಹ್ಞೂ. ಈ ಸ್ಟಾರ್ಟಿಂಗ್ ಕಾಯಿನ ಅಥವಾ ನೀವು ಬಿಡ್ತೀರಾ ಅಥವಾ ಅರ್ಧಾಕ್ತೀರಾ ಅಣ್ಣ?
ಒಂದು ಇಲ್ಲ ಬಿಡ್ತೀವಿ ರೀ ನಾವು, ಬಿಡ್ತೀವಿ ರೀ.
ಬಿಡ್ತೀರಾ? ಈಗ ಕೆಲವೊಬ್ರು ಅದನ್ನ ಅರ್ಧಾಕ್ತಾರೆ.
ಅಲ್ಲ ಹರಿತಾರೆ ರೀ ಒಬ್ಬೊಬ್ರು.
ಹಾಂ
ನಾವು ಅರ್ಧ ಒಂದೊಂದು ಸ್ವಲ್ಪ ಅಲ್ಲ ಭಾಳ ಚೆನ್ನಾಗಿ ಬರ್ತದೆ ರೀ ಗಿಡ, ಏನು ಇದಾಗಲ್ಲ ಪ್ರಾಬ್ಲಮ್ಮು.
ಹಾಂ. ಹ್ಞೂ ಹ್ಞೂ
ಗಿಡದ ಮೇಲೆ ಎಷ್ಟು ನಮಗೆ ಇದು ಹತ್ತು ಕಾಯಿ ಹೊರದ್ರಲ್ಲ ಐದು ಕಾಯಿ ಅಂತ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಅಷ್ಟಂತ ಬಿಟ್ಕೊಂತೀವಿ ನಾವು ಗಿಡಕ್ಕೆ ಐದು ಆರು.
ಅಂದರೆ ಅರ್ಧ ಹಾಕಿದ ಏನು?
ಹಾಂ, ಅರ್ಧ ಹಾಕಿದ್ರೆ ವೇಸ್ಟ್, ಸುಮ್ಮನೆ ವೇಸ್ಟ್ ಅದು.
ಹ್ಞೂ.
ಅದೇ ಒಂದು ನಾಲ್ಕು ಕಾಯಿ ಕುಂತ್ಕೊಂಡ್ರೆ ಇದಾಕತ್ತೆ ನಮಗೆ. ಆ ಸಲದ್ದು ಆಗಿ ಹಚ್ಚಿದ್ದು ಎಲ್ಲ ಖರ್ಚು ತೆಗೆದು ಬಿಡ್ತೈತೆ ರೀ.
ಹಾಂ ಹಾಂ.
ಹತ್ತು ಹತ್ತು ಕಾಯಿ ಬಿಟ್ಕೊಂತ ಹೋದ್ರೆ ಐದು ಕಾಯಿ ಇರ್ವಿ ಮತ್ತೆ ಬರ್ತಾವ್ರಿ. ಹಂಗೆ ಜಾಸ್ತಿನೇ ಬರ್ತದೆ ಗಿಡ. ಎಷ್ಟು ನಾವು ಇದು ಇರ್ತೈತೆ ರೀ ತಾಕತ್ತು, ಅಷ್ಟು ಕಾಯಿ ಸೆಟ್ಟಿಂಗ್ ಆಗತ್ತೆ ರೀ ಒಳ್ಳೆ.
ಹ್ಞೂ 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 ಹ್ಞೂ.
ಎಷ್ಟು ಎಕರೆ ಹೊಲ ಇದೆ ಅಣ್ಣ ನಿಮ್ದು ಈ ಪೇರ್ಲದ್ದು?
ನಮ್ಮದು ಟೋಟಲ್ ಮೂರು ಎಕರೆ ಚಿಲ್ಲರೆ ಐತ್ರಿ.
ಹಾಂ ಹಾಂ.
ಮೂರು ಎಕರೆ ಚಿಲ್ಲರೆ ಇದ್ರೆ ನಾವು ಒಂದೂವರೆ ಎಕರೆ ಪ್ಯಾರ್ಲ ಮಾಡಿದ್ವಿ ರೀ.
ಒಂದೂವರೆ ಎಕರೆ ಪೇರ್ಲ ಮಾಡಿದ್ರೆ.
ಒಂದೂವರೆ ಎಕರೆ ಆ ಕಡೆಗೆಲ್ಲ ಮೆಕ್ಕೆಜೋಳ ಹಾಕಿದ್ದೇವೆ ರೀ.
ಹಾಂ ಹಾಂ ಹಾಂ. ಒಂದೂವರೆ ಎಕರೆ ಎಷ್ಟು ಗಿಡಗಳು ಕುಂದಿರ್ತಾವ?
ಹದಿನೈದು ನೂರು ಗಿಡ ಕುಂದಿರ್ತಾವೆ ರೀ. ಹ್ಞೂ, ಸಾವಿರದ ಐನೂರು ರೀ.
ಹದಿನೈದು ನೂರು ಗಿಡ ಕುಂದ್ರ ಅಂದ್ರೆ ಸಾವಿರದ ಐನೂರು ಗಿಡಗಳು ಕುಂದಿರ್ತವೆ.
ನಮ್ಮ ಇದು ಗಿಡದ ಇದ್ರ ಮೇಲೆ ಡಿಪೆಂಡ್ ಅದ. ನಾವು ಟ್ಯಾಕ್ಟ್ರಿ ಜಾಸ್ತಿ ಅಡ್ಡಾಡೋಕೆ ಜಾಸ್ತಿ ಕೆಲಸ ಬೇಕೇ ಇಲ್ಲ ನಮ್ಗೆ ಇದರಲ್ಲಿ ಅಂದ್ರೆ ಎಂಟು ಹತ್ತಕ್ಕೆ ಹನ್ನೆರಡು ಇಕ್ಕೊಂಡ್ರೆ ನಡಿತೈತೆ ರೀ ಟ್ಯಾಕ್ಟ್ರಿ ಎಲ್ಲ ಅಡ್ಡಾಡಕ್ಕೆ.
ಹಾಂ ಹಾಂ. ಸಾಲಿಂದ ಸಾಲಕ್ಕೆ ಮತ್ತೆ ಗಿಡದಿಂದ ಗಿಡಕ್ಕೆ ಎಷ್ಟಿದೆ? ಹಾಂ ಹಾಂ ಹಾಂ. ಹ್ಞೂ
ನಾವೀಗ ಅಷ್ಟೇನು ಇದಿಲ್ಲಲ್ಲ, ಮನೆಯವ್ರಕ್ಕೋಸ್ಕರ ಕೆತ್ಕೊಂತೀವಿ ಅನ್ನೋ ಧೈರ್ಯಕ್ಕೆ ಆಕಳ ಸತಿ ಸಖ್ಯ ಬಂದ್ರಿ. ಯಾಕಂದ್ರೆ ಹುಲ್ಲದ ವೇಸ್ಟ್ ಆಗಲ್ಲ ರೀ ಅದು.
ಹ್ಞೂ ಹ್ಞೂ ಹ್ಞೂ.
ಹಂಗೆ ರೂಟ್ರ್ ಹಾಕಿಬಿಟ್ರೆ ಹಸಿ ಗೊಬ್ಬರನ ಇದು ಬರ್ತೈತೆ ಗಿಡಗಳಿಗೆ ಹಸಿದ ಇದರಲ್ಲಿ ಯಾವ ವೇಸ್ಟ್ ಅಂತ.
ಹಸೆ ಗೊಬ್ಬರನೂ ಬರುತ್ತೆ ಇದ್ರದ್ದು. ಹ್ಞೂ ಹ್ಞೂ. ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ ಅಣ್ಣ ನಿಮ್ಮದು? ಡೈಲಿ ರೊಟೇಷನ್ ಯಾವ ಥರ ಇರುತ್ತೆ?
ಡೈಲಿ ಇದು ಹಣ್ಣು ಬಂದ ನೋಡ್ರಿ, ಬೆಳಗ್ಗೆ ಅವರೇ ಬರ್ತಾರೆ ರೀ.
ಹಾಂ ಅಣ್ಣ. ಹಾಂ
ಬಂದು ಕೇಳ್ತಾರೆ ರೀ.
ಹಾಂ.
ನಾವು ಹೊರಗೆ ಕೊಟ್ಬಿಟ್ರೆ ಆಗೋತ್ರ ಅವ್ರು ತೂಕ ಅವ್ರದ್ದೇ ಎಲ್ಲ ಅವ್ರದ್ದೇ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಮ್ಗೆ ಯಾವ ಸೈಜ್ ಅವ್ರಿಗೆ ತಕ್ಕೊಟ್ರೆ ಆ ಸೈಜ್ ಮೇಲೆ ಡಿಪೆಂಡ್ ಇರ್ತೈತೆ ರೀ ಅದು.
ಹ್ಞೂ. ಮಾರ್ಕೆಟಿಂಗ್ ಎಲ್ಲ ಯಾವ್ದು ಅಣ್ಣ ನಿಮ್ಮದು, ಯಾವ ಥರ ಇರುತ್ತಣ್ಣ?
ಮಾರ್ಕೆಟಿಂಗ್ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ರೀ.
ಹಾಂ ಹಾಂ.
ವರ್ಕ್ ಮಾಡ್ಯಾರು ಮೈಸೂರು ತನಕ ಬರ್ತಾರೆ ರೀ ಅವರೆಲ್ಲ, ಬಂದು ಇಲ್ಲೇ ಖರೀದಿ ಮಾಡ್ಕೊಂತಾರೆ ರೀ.
ಹ್ಞೂ ಹ್ಞೂ ಹ್ಞೂ. ಒಂದು
ಎಂಟುನೂರು ಒಂಬೈನೂರು ಇದು ಹೆಂಗೆ ಹೆಂಗೆ ರೇಟ್ ಮಾರ್ಕೆಟ್.
ಬಾಕ್ಸ್ ಹೆಂಗೆ ರೇಟ್ ಅಣ್ಣ?
ಬಾಕ್ಸು ಒಂಬೈನೂರು ತನಕ ಆಕತ್ರಿ, ಸಾವಿರ ತನಕ ಆಕತ್ರಿ.
ಒಂಬೈನೂರು. ಒಂದು ಬಾಕ್ಸ್ ಎಷ್ಟು ಕೆ ಜಿ ಬರುತ್ತಣ್ಣ?
ಇಪ್ಪತ್ತೆರಡು ಕೆ ಜಿ ಬರ್ತೈತೆ ರೀ, ಇಪ್ಪತ್ತೆರಡು ಕೆ ಜಿ ಬರ್ತೈತೆ ರೀ.
ಇಪ್ಪತ್ತೆರಡು ಕೆ ಜಿ ಬರುತ್ತೆ. ಹಾಂ ಹಾಂ ಹಾಂ.
ನಾವು ಇಪ್ಪತ್ತೆರಡು ಕೆ ಜಿ ಇದು ಇರ್ತೈತೆ ರೀ. ಒಂದು ಎರಡು ಎಕ್ಸ್ಟ್ರಾ ಆಗ್ತಿರ್ತೈತೆ ರೀ ಅದು. ಯಾಕಂದ್ರೆ ಒಂದು ಹುಳು ಇರ್ತೈತೆ ರೀ, ಏನೋ ಒಂದು ಪ್ರಾಬ್ಲಮ್ ಇರ್ತಾವಲ್ಲ, ಎಕ್ಸ್ಟ್ರಾ
ಹ್ಞೂ. ಈಗ ಇಲ್ಲೇ ಬಂದು ತಗೊಂಡು ಹೋಗ್ತೀವಿ ಬಾಕ್ಸ್ ಅನ್ನೋರಿಗೆ ಏನು ರೇಟ್ ಕೊಡ್ತೀರಾ? ಏನು ಕಡಿಮೆ ಕೊಡ್ತೀರಾ ಅಥವಾ?
ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಹಂಗೆ ಅದೇ ಕಂಡೀಷನ್ ಇದ್ರಲ್ಲ ರೀ. ಯಾಕಂದ್ರೆ ಅವರು ಬಾಡಿಗೆಯಲ್ಲಿ ಹಾಕ್ಕೊಂಡು ಅವ್ರು ಇದು ಮಾಡ್ಕೋಬೇಕಲ್ಲ, ಅವ್ರಿಗೊಂದು ಇದು ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ.
ಒಂದು ಈಗ ಒಂಬೈನೂರು ಅಲ್ಲಿ ಐತೆ ಅಂದಾಗ ಇಲ್ಲಿ ಎಂಟುನೂರು ಕಮ್ಮಿನ ಕೊಡ್ತೀವಿ ರೀ ಒಂದು ಸ್ವಲ್ಪ. ಯಾಕಂದ್ರೆ ಅವ್ರಿಗೆ ಅನುಕೂಲ ಆಗ್ಬೇಕಲ್ಲ, ಅನುಕೂಲ ಆಗ್ಬೇಕು.
ಅಂದ್ರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ನೀವು ಅನುಕೂಲ ಮಾಡ್ಕ ಮಾಡೇ ಕೊಡ್ತೀರಾ? ಹ್ಞೂ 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 ಹ್ಞೂ.
ಡೈಲಿ ಕಮ್ಮಿ ಒಯ್ತಿರ್ತಾರಲ್ಲ ಬಂದು, ಅವರೇ ಬಂದು ಅವ್ರು ಹರ್ಕೊಂಡು ಹೋಗ್ತಿರ್ತಾರಲ್ಲ, ಅವ್ರಿಗೆ ಕಮ್ಮಿ ಹಾಕಿ ಕೊಡ್ತೀವಿ ನಾವು.
ಹಾಂ ಹಾಂ. ಈಗ ಅಕಸ್ಮಾತ್ ಯಾರಾದ್ರು ಪೇರ್ಲೆ ಮಾಡ್ಬೇಕಂದ್ರೆ ಅವ್ರಿಗೆ ಏನು ಸಜೆಷನ್ ಕೊಡ್ತೀರಣ್ಣ?
ಹಾಗೆ ನೋಡ್ರಿ, ಇವು ಆಂಧ್ರ ಕಡೆಯಿಂದ ತರಿಸಿದ್ವಿ ನಾವು, ಆಂಧ್ರದಿಂದ ತರಿಸಿದ್ದೇವೆ ರೀ.
ಆಂಧ್ರಲಿಂದ. ಹಾಂ ಹಾಂ ಹಾಂ.
ನಾವು ಅಲ್ಲಿ ಸೀನಪ್ಪರ ಮಗ ಶಿವರಾಜ್ ವರ್ಮ ಅಂತಂದು ಅದಾನ ರೀ, ಆ ಹುಡುಗ ತರಿಸಿ ಕೊಡಿದ್ರಿ ನಮಗೆ.
ಹ್ಞೂ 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 ಹ್ಞೂ.
ಒಂದು ಅಗಿ ಹನ್ನೆರಡು ರೂಪಾಯಿ ಬಿದ್ದತ್ರಿ ಅವಾಗ, ಹನ್ನೆರಡು ರೂಪಾಯಿ ಒಂದು ಸಸಿ.
ಒಂದಾಗಿ ಹನ್ನೆರಡು ರೂಪಾಯಿ ಅಂದ್ರೆ ಒಂದು ಸಸಿ ಹನ್ನೆರಡು ರೂಪಾಯಿ. ಹಾಂ ಹಾಂ. ಈ ಗಿಡದಿಂದ ಗಿಡಕ್ಕೆ ಸಾಲಿಂದ ಸಾಲಕ್ಕೆ ಏನು ಇರ್ಬೇಕಣ್ಣ ಡಿಸ್ಟೆನ್ಸು?
ಅವೇನು ದೊಡ್ಡ ಹತ್ತು ಹತ್ತು ಎಂಟು ಇದ್ರೆ ಸಾಕು ರೀ.
ಹತ್ತು ಎಂಟು ಸಾಕು ಇದು.
ಅವ್ರವ್ರ ಇದ್ರ ಮೇಲೆ ಸರ್.
ಹ್ಞೂ ಹ್ಞೂ.
ನಾವು ಆರು ಹಾಕೀವಿ ರೀ, ಆರು.
ನೀವು ಆರು ಹಾಕಿ ಇದನ್ನು ನೀವು ಟೋಟಲ್ ಆರು ಹಾಕಿದ್ರ ಹಿಂಗಿರೋದು ಹತ್ತಾ?
ಇದು ಇದು ಹತ್ತು ರೀ ಹಿಂಗೆ ಇರೋದು ಹತ್ತು, ಸಾಲದ ಸಾಲ ಹತ್ತು ರೀ.
ಹಾಂ ಹಾಂ.
ಗಿಡದಿಂದ ಗಿಡಕ್ಕೆ ಎಂಟು ಹಾಕಿ ಆರು ಕಿಕ್ಕೇನು ರೀ, ಆರು ಐತ್ರಿ ನಮ್ದು.
ಗಿಡದಿಂದ ಗಿಡಕ್ಕೆ ಎಂಟು ಐತೆ, ಆರು ಐತೆ ಅಣ್ಣ? ಹಾಂ ಹಾಂ ಹಾಂ. ಈಗ ಅಥವಾ ಜಾಸ್ತಿ ಮಾಡ್ಕೋಬೋದಾ ಅಥವಾ ಇಷ್ಟೇ ಇರ್ಬೇಕಣ್ಣ?
ಜಾಸ್ತಿ ಮಾಡ್ಕೋಬೋದು ರೀ ಅವ್ರವ್ರ ಇದು. ನಾವು ಲೇಬರ್ ಖರ್ಚು ನಮಗೆ ಜಾಸ್ತಿ ಬೇಡ ಅಂದ್ರೆ ಟ್ಯಾಕ್ಟ್ರಿ ಅಡ್ಡಾಡಂಗೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಕಡೆಗೆ ಡ್ರಿಪ್ ಸುತ್ತೋದು ಮತ್ತೆ ಹೊಡ್ಕೊಳೋದು ರೀ.
ಹ್ಞೂ ಹ್ಞೂ.
ಅದು ನಮ್ಮ ಇದ್ರ ಮೇಲೆ ಡಿಪೆಂಡ್ ರೀ, ಅದೇನು ಇದಿಲ್ಲ.
ಈ ಗೊಬ್ಬರ ಎಲ್ಲ ಯಾವ ಥರ ಕೊಡ್ತೀರಣ್ಣ ಇದಕ್ಕೆ?
ಗೊಬ್ಬರ ರೀ ಇವು ಡಿ ಎ ಪಿ ಹತ್ತು ಇಪ್ಪತ್ತಾರು ಎಲ್ಲ ಗೊಬ್ಬರಗಳು ನೆನೆ ಹಾಕಿ ಬಿಡ್ತೀವಿ ರೀ ನಾವು.
ಹ್ಮ್ ಹ್ಮ್
ನೆನೆ ಹಾಕಿ ಡ್ರಿಪ್ ಮುಖಾಂತರ ಕೊಡ್ತೀವಿ ನಾವು.
ಈ ಡಿ ಎ ಪಿದು ವರ್ಕ್ ಏನು ಮಾಡ್ತಣ್ಣ, ಯಾವ ಥರ ವರ್ಕ್ ಕೊಡುತ್ತದು?
D A P starting cut ಮಾಡಿ ಒಂದು ತಿಂಗ್ಳಿಗೆ ಕೊಡ್ತೀವಿ ರೀ.
ಹ್ಮ್ ಹ್ಮ್ ಹಾಂ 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 ಹ್ಞೂ
ಬಡ್ಡಿಗೆ ಹಾಕ್ತೀವಿ ರೀ ಅವಾಗ. ಈಗ ಇಲ್ಲಿ ಐತೆ ನೋಡ್ರಿ, ಈ ಬಡ್ಡಿಲಿಂದ ಇಲ್ಲಿ ಬಡ್ಡಿಲಿಂದ ಇಲ್ಲಿಗೆ ಹಾಕ್ತೀರ, ಅಷ್ಟು ದೂರ ಹಾಕ್ಬೇಕು ರೀ.
ಅಷ್ಟು ದೂರನೇ ಹಾಕ್ಬೇಕಣ್ಣ?
ಯಾಕಂದ್ರೆ ಒಂದೂವರೆ ಅಡಿ ಹಾಕ್ಬೇಕು ರೀ.
ಒಂದು ಒಂದೂವರೆ ಅಡಿ ಅಷ್ಟು ದೂರ ಹಾಕ್ಬೇಕಾ?
ಯಾಕಂದ್ರೆ ಅದು ತುದಿ ಬೇರೆ ಅಲ್ಲಿಗೆ ಇರ್ತೈತೆ ರೀ.
ಹಾಂ ಹಾಂ ಹಾಂ
ಆ ಬೇರೆ ಅಂದ್ರೆ ಕಾಯಿ ಒಳ್ಳೆ ಚೆನ್ನಾಗಿ ಬರ್ತೈತೆ ರೀ.
ಹ್ಞೂ ಹ್ಞೂ
ವರ್ಷದಿಂದ ವರ್ಷಕ್ಕೆ ಅವನ ಗಿಡ, ಈಗ ಏನು ಗಿಡ ಐತ್ರಿ, ಈ ಗಿಡ ಹರಡಿದ್ನಂದ್ರೆ ಅಲ್ಲಿಗೆ ಹೋಗತ್ರಿ ಬೇರೆ.
ಹಾಂ
ಆ ಬೇರೆ ಅಂದ್ರೆ ಬೇರೆ ಬಡ್ಡೆಗೆ ಏನಾರಲ್ಲ ರೀ.
ಹ್ಞೂ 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 ಹ್ಞೂ
ಎರಡು ಸೈಡಿಗೆ ಗೊಬ್ಬರ ಕೊಟ್ಟು ಒಂದು ಎರಡು ಎರಡು ತಾಸು ನೀರು ಬಿಡ್ತೀವಿ ಅವಾಗ ಗೊಬ್ಬರ ಹಾಕಿಂದ. ಆಮ್ಯಾಗ ಕಮ್ಮಿ ಮಾಡ್ತೀವಿ ರೀ. ಕಾಯಿ ಮೇಲೆ ದಿನ ಒಂದೊಂದು ತಾಸು ನೀರು ಕೊಡ್ತೀವಿ ರೀ.
ಕಾಯಿ ಮೇಲೆ ದಿನ ಒಂದೊಂದು ತಾಸು ನೀರು.
ದಿನ ಒಂದೊಂದು ತಾಸು ರೀ. ಈಗ ಡೈಲಿ ಒಂದು ತಾಸು ಕೊಡ್ತೀವಿ ರೀ.
ಹಾಂ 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 ಡೈಲಿ ಒಂದು ತಾಸು ನೀರು ಕೊಡ್ತೀರಿ ಈಗ.
ಡೈಲಿ ಒಂದು ತಾಸು.
ನೀರಿಂದ ಯಾವ ಥರ ಇರುತ್ತಣ್ಣ? ಇದಕ್ಕೆ ನೀರಿನ ಜಾಸ್ತಿ ತಗೊಳುತ್ತಾ ಅಥವಾ ಕಡಿಮೆ ತಗೊಳುತ್ತಣ್ಣ?
ನೋಡಿರಿ, ನಮ್ಮದು ಸಣ್ಣ ನೀರು, ಒಂದು ತ ದೊಡ್ಡ ನೀರು ಆತಂದ್ರೆ ಒಂದು ತಾಸು ಆದ್ರೆ ಸಾಕು ರೀ ನೀರು.
ಹಾಂ ಹಾಂ
ಒಂದು ಎಕ್ರೆಗೆ ವಾಲ್ ಎಷ್ಟು ನಾವು ಕುಂದ್ರ್ಸ್ಕೊಂಡ್ವಿ ಅದ್ರ ಮೇಲೆ ಡಿಪೆಂಡ್ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಲೀಟ್ರ್ ಬೇಕು ರೀ. ಒಂದು ಒಂದು ದಿನ ಒಂದು ದಿನ ಹಾಂ ಅತ್ತಾಗಿತ್ತಾಗ ಈಗ ಹೋಗ್ಬಿಡ್ತಾವೆ ರೀ.
ಒಂದು ಗಿಡಕ್ಕೆ ಇಪ್ಪತ್ತು ಲೀಟ್ರ್ ಬೇಕು. ಹಾಂ ಹಾಂ ಒಂದು ದಿನಕ್ಕೆ.
ಹತ್ತು ಹತ್ತು ಇಪ್ಪತ್ತು ಲೀಟ್ರ್ ಆಕತ್ರಿ.
ಹ್ಞೂ ಹ್ಞೂ
ಈ ಎರಡು ಕಡೆ ಡ್ರಿಪ್ ಹಾಕಿವ್ರಿ, ಅಲ್ಲಿ ಒಂದು ಐತಿ, ಎರಡು ಕಡೆಗೆ ಹಾಕಿದ್ದೀವಿ ರೀ.
ಹಾಂ, ಡ್ರಿಪ್ಪು ಎರಡು ಕಡೆ ಹಾಕಿದ್ರಣ್ಣ ಇಲ್ಲಿ? ಹಾಂ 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 ಹ್ಞೂ
ಇಲ್ಲಿ ಅದ ನೋಡಿರಿ ಡ್ರಿಪ್ಪು, ಇಲ್ಲಿ ಅದಾವಲ್ಲ ರೀ.
ಹ್ಞೂ
ಇದು ಹತ್ತು ಲೀಟ್ರ್ ಬೀಳ್ತೈತೆ ರೀ, ಆ ಕಡೆಗೆ ಒಂದು ಹತ್ತು ಲೀಟ್ರ್ ಬೀಳ್ತೈತೆ ರೀ.
ಹಾಂ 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 ಅಂದರೆ ಎರಡೆರಡು ಇದನ್ನು ಮಾಡಿದ್ಕೆ.
ಎರಡು ಸೇರಿಸಿ ಇಪ್ಪ ಹಾಂ ಎರಡು ಸೇರಿಸಿ ಇಪ್ಪತ್ತು ಲೀಟ್ರ್ ಆಕತ್ರಿ.
ಹಾಂ ಹಾಂ ಹಾಂ
ಅದೇ ಗಿಡಕ್ಕೆ ಸಾಕ್ರಿ ಅಷ್ಟು. ಒಂದು ದಿನ ಒಂದು ತಾಸು ಬಿಟ್ರೆ ಸಾಕ್ರಿ ನಮಗೆ ನೀರು.
ಸ್ಟಾರ್ಟಿಂಗ್ ಮೇಂಟೆನೆನ್ಸ್ ಯಾವ ಥರ ಮಾಡ್ಬೇಕಣ್ಣ? ಈ ಗಿಡಗಳು ತಂದು ಎಲ್ಲ ಹಚ್ಚಿದ್ರು, ಎಲ್ಲ ಮಾಡಿದ್ರು, ಸ್ಟಾರ್ಟಿಂಗ್ ಮೇಂಟೆನೆನ್ಸ್ ಯಾವ ಥರ?
ಅಣ್ಣ ಪ ಸ್ಟಾರ್ಟಿಂಗ್ ಮೇಂಟೈನ್ ನೇಗಿಲೆ ಹೊಡ್ಸ್ಬೇಕು ರೀ ಅದಕ್ಕೆ.
ಹ್ಞೂ ಹ್ಞೂ
ಹೊಲ ಉಳುಮೆ ಮಾಡ್ಕೊಂಡು ಚೆನ್ನಾಗಿ ನಾವು ಎಷ್ಟು ಅದ ಒಳ್ಳೆ ಉಡಿ ಮಣ್ಣು ತಂದ್ರೆ ಈಸಿ ಕುಂದಿರ್ತೈತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಬೆಡ್ ಹಾಕ್ಯಾರ ಬೋದ್ರಿ ನಮಗೆ ಬೆಡ್ ಈಗ ಲೇಟ್ ಆಕತ್ತ ಆಗಿ ಬಂದವಂದ್ರೆ ಡ್ರಿಪ್ ಹಾಕ್ಯಂಡ್ರೆ ಸಾಲದ ಸಾಲ ಅಳತಿ ಮಾಡ್ಕೊಂಡು ಡ್ರಿಪ್ ಹಾಕ್ಯಂಡು ಹಚ್ಬೋದು ರೀ.
ಹ್ಞೂ ಹ್ಞೂ
ಈಜಿ. ಅದೇನು ದೊಡ್ಡ ಆಗಿರಲ್ಲ ರೀ, ಇಷ್ಟೇ ಆಗಿರ್ತೈತೆ, ಇಷ್ಟೇ ಇರ್ತೈತೆ ರೀ ಅಷ್ಟೇ.
ಹಾಂ ಹ್ಞೂ ಹಾಂ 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 ಒಂದಾಗಿನ ಅಷ್ಟು ಬಗ್ಗೆ ಅಷ್ಟೇ.
ಹಿಂಗೆ ಬೈಯೋದು ಇಷ್ಟೇ ಹಚ್ಚೋದ್ರಿ ಅದು ಒಂದು ಅಗಿ ಅಷ್ಟೇ ರೀ.
ಎಷ್ಟು ಅಡಿ ಇಡ್ಬೇಕಂತ ಏನು?
ಹಾಂ ಇಷ್ಟು ಅಷ್ಟೇ ಇರಲ್ಲ, ನಮ್ಮ ಇದು ಅನುಕೂಲ ತಕ್ಕಂಗೆ ಮಾಡ್ಕೊಳೋದ್ರಿ ಅದು.
ಹಾಂ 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 ಈ ಸ್ಟಾರ್ಟಿಂಗ್ ಅಗಿಗೆ ಏನು ಇಡ್ಬೇಕಣ್ಣ?
ಈಗ ನಮ್ದು ಸ್ವಲ್ಪ ಐತ್ರಿ ಹೊಲ, ಜಾಸ್ತಿ ಆಗಿ ಕುಂದ್ರಸಬೇಕು ಅಂದ್ರೆ ಇದು ನಡಿತೈತೆ ರೀ.
ಹ್ಞೂ
ಇಷ್ಟ ಐದು ಐದು ಕುಂದ್ರಸಬೋದ್ರಿ.
ಈಗ ಸ್ಟಾರ್ಟಿಂಗ್ ಸಸಿ ಹಾಕ್ಬೇಕಂದ್ರೆ ಅದಕ್ಕೆ ಏನಾನ ಗೊಬ್ಬರ ಹಾಕ್ಬೇಕಾ ಅಥವಾ ಯಾವ ಥರ?
ಏ ಗೊಬ್ಬರ ಅಲ್ರಿ, ಗುಳಿಗೆ ಹಾಕ್ಬೇಕು ರೀ.
ಏನು ಗುಳಿಗೆ ಅಣ್ಣ ಅದು?
ಇದು ಫೋರಟ್ ಗುಳಿಗೆ ಬರ್ತೈತಲ್ಲ ರೀ, ಅದು ಒಂದು ಪುಡಿಯಲ್ಲಿ ಸ್ವಲ್ಪ ಹಾಕಿದ್ರೆ ಸಾಕು ರೀ.
ಹಾಂ ಹಾಂ ಅದು ಎಷ್ಟು ಹಾಕ್ಬೇಕಣ್ಣ? ಸ್ವಲ್ಪ ಹಾಕ್ಬೇಕಾ? ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಅದಾಗಿ ನಮ್ಮ ಹೊಲದ ತಕ್ಕಂಗೆ ಮಾಡೋದ್ರಿ ಅಷ್ಟೇ. ಅದೇನು ಗುಳಿಗೆ ಹುಳ ಐತೆ ಅಂದಾಗ ಲೈಟಾಗಿ ಹಾಕಿದ್ರೆ ನಡಿತೈತಿ ನಡಿತೈತೆ ರೀ, ನಡಿತೈತಿ.
ಹ್ಞೂ ಅಕಸ್ಮಾತ್ ಹುಳಗಳು ಏನಿಲ್ಲ ಅಂದ್ರೆ ನಡೀತದೆ. ಹ್ಞೂ ಹ್ಞೂ
ನಮ್ಗೇನು ಹಾಕ್ಯದ ಅನ್ನೋದು ಏನಿಲ್ಲ. ಬೇರೆ ಕೊಳೆ ರೋಗ ಬಂದ್ರೆ ಹೆಂಗ ಪುಡಿ ಅದಾವಲ್ಲ ರೀ, ಎಮ್ ಫಾರ್ಟಿ ಫೈವ್ ಅವು ಇವು ಸ್ವಲ್ಪ ಕಲಸಿ ಬಡ್ಡಿಗೆ ಬಿಡೋದು ಅಷ್ಟೇ.
ಹ್ಞೂ ಹಾಂ ಹಾಂ ನೀವು ಇದಕ್ಕೆ ಗೊಬ್ಬರನ ಬರೀ ಇದನ್ನೇ ಹಾಕ್ತೀರಣ್ಣ? ಈ ಸಾವಯವ ಗೊಬ್ಬರ ಯಾವುದು ಹಾಕಲ್ಲ? ಸಗಣಿ ಸಗಣಿ ಗೊಬ್ಬರನೇ ಹಾಕ್ತೀರಾ?
ಸೆಗಣಿ ಗೊಬ್ಬರ ಹಾಕ್ತೀವಿ ರೀ, ಸೆಗಣಿ ಗೊಬ್ಬರ. ನಾವು ಜಾಸ್ತಿ ಗೊಬ್ಬರ ಹಾಕಲ್ಲ ರೀ, ಯಾಕಂದ್ರೆ ಇದು ಜಾಸ್ತಿ ಹುಲ್ಲ ಬಿಡ್ತದ್ರೆ ವರ್ಷ ಇದು ಕಟಿಂಗ್ ಮಾಡ್ತೀವಿ ರೀ.
ಹಾಂ ಹಾಂ ಕಟಿಂಗ್ ಮಾಡ್ತೀರಣ್ಣ?
ಅದನ್ನ ಕಟಿಂಗ್ ಮಾಡ್ತೀವಿ. ಇದೆಲ್ಲ ಕಟಿಂಗ್ ಇಲ್ಲೇ ಬೀಳ್ತೈತೆ ರೀ.
ಹ್ಞೂ
ಹಾಂ, ರೂಟ್ರ್ ಹಾಕ್ಸ್ಬಿಟ್ರೆ ಅದೇ ಗೊಬ್ಬರ ಜಾಸ್ತಿ ಆಗ್ಬಿಡ್ತೈತೆ.
ಗೊಬ್ಬರ ಆಗ್ಬಿಡ್ತತೆ. ಹ್ಞೂ ಹ್ಞೂ ಇನ್ನೇ ಕಟ್ಟಿಗೆನೇನು ಹೊರಗೇನು ಹಾಕಲ್ಲ, ಇಲ್ಲೇ ಹಾಕ್ಬಿಡ್ತೀರ?
ಜಾಸ್ತಿ ಇದಕ್ಕೆ ನಾವು ಗೊಬ್ಬರ ಹಾಕಿಲ್ಲ, ಹೊರಗೆ ಹಾಕಿಲ್ಲ ರೀ, ವೇಸ್ಟ್ ಯಾವ್ದು ಹಾಕಿಲ್ಲ ರೀ, ಎಲ್ಲ ಇದರಲ್ಲೇ ಇರ್ತೈತೆ ರೀ. ಈಗ ನೋಡಿರಿ ಕಟ್ಟಿಗೆ ಇದು ಇತ್ತರ ಎಲ್ಲ ತುಂಡು ತುಂಡಾಗಿ ಹೋಗ್ಬಿಡ್ತೈತೆ ರೀ, ಇದೆಲ್ಲ ಕೊಳತು ಹೋಗ್ಬಿಡ್ತೈತೆ ಮುಂದಕ್ಕೆ, ಏನಾರಲ್ಲ ಅದು ಜಾಸ್ತಿ ರೂಟ್ರ್ ಹೊಡಿತಂಗೆ.
ಹ್ಞೂ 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 ಹಾಂ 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 ಹ್ಞೂ ಅಂದರೆ ಸ್ಟಾರ್ಟಿಂಗ್ ಒಂದು ವರ್ಷ ಕಟಿಂಗ್ ಮಾಡಲೇಬೇಕು, ಕಾಯಿ ಆದ್ಮೇಲೆ ಕಟಿಂಗ್ ಮಾಡ್ಬಿಡ್ತೀರ?
ವರ್ಷ ವರ್ಷ ಕಟಿಂಗ್ ಮಾಡ್ತೀವಿ ರೀ ನಾವು.
ಹಾಂ ಹಾಂ ಹಾಂ
ಯಾವಾಗ ಅದು ಕಾಯಿ ಮುಯ್ತ್ರೆ ಕಟಿಂಗ್ ಮಾಡಿಬಿಡ್ತೀವಿ.
ಹ್ಞೂ ಕಟಿಂಗ್ ಮಾಡ್ಬಿಡ್ತೀರ. ಕಟಿಂಗ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಣ್ಣ?
ನೋಡೋಣ, ಇದು ತೀರಾ ಹೈಟ್ ಆತಂದ್ರೆ ಕಾಯಿ ಬಿಡಲ್ಲ ರೀ.
ಹ್ಞೂ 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 ಹಾಂ ಹಾಂ ಹ್ಞೂ ಈ ಕಟ್ ಇಲ್ಲಿ ಕಟ್ ಮಾಡಿರ ಇಲ್ಲಿ.
ಈಗ ಇಷ್ಟು ಕಟ್ ಮಾಡಿರ್ತೀವಿ ಅರ್ಧಕ್ಕೆ, ಇಲ್ಲದ ನೋಡ್ರಿ, ಇಲ್ಲಿ ಇಲ್ಲಿ ಕಟ್ ಮಾಡಿರ್ತೀವಿ ರೀ. ಈಗ ಇಲ್ಲಿಂದ ಇವಿಷ್ಟೇ ಗಿಡ ಕಿತ್ಕೊಂಡು ನೋಡ್ರಿ, ಎಷ್ಟು ಕಾಯಿ ಕಿತ್ಕೊಂಡವು ಇವೆಲ್ಲ ಕಾಯಿ ಸೆಟ್ಟಿಂಗ್ ಹಾಕೋದು.
ಹಾಂ ಹಾಂ ಹ್ಞೂ ಅದೇ ಅದೇ ಅದೇ. ಸೊ ಈ ಥರ ಕಟ್ ಮಾಡೋದ್ರಿಂದ ಕಾಯಿಗಳು ಸರಿಯಾಗಿ ಕುಂದಿರ್ತವೆ.
ಹ್ಞೂ ಬಡ್ಡೆಯಲ್ಲಿ ಕ್ಲೀನ್ ಮಾಡ್ಕೋಬೇಕ್ರಿ ಇವನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಯಿ ಇದು ಹಾಕತ್ರಿ, ಇವೆಲ್ಲ ಇಲ್ಲಿಂದನೇ ಕಾಯಿ ಕುಂತ್ಕೊಂತಾವ್ರಿ.
ಹಾಂ ಹಾಂ ಕೆಳಗಿಂದನೇ ಕಾಯಿ ಕುತ್ಕೊಂಡ್ಬಿಡ್ತವೆ.
ಇವಕ್ಕೆ ಕಾಯಿ ಸೆಟ್ಟಿಂಗ್ ಆಗಿಬಿಡ್ತೈತೆ ರೀ ಇದೆಲ್ಲ ಹೋಲು.
ಹಾಂ ಹಾಂ ಹಾಂ
ಆ ಸೆಟ್ಟಿಂಗ್ ಆತಂದ್ರೆ ಒಳ್ಳೆ ಇದು ಆಕತ್ರಿ. ಅಷ್ಟೊತ್ತಿಗೆ ಇವು ಬರೋಕ್ಕೂ ಇದು ಇದು ಅರ್ಧ ಕೆ ಜಿ ಮೇಲೆ ಬರ್ತೈತೆ ರೀ ಒಂದು ಕಾಯಿ, ಅದು ಬರ್ತೈತೆ ರೀ.
ಒಂದು ಕಾಯಿ ಅರ್ಧ ಕೆ ಜಿ ಮೇಲೆ ಬರುತ್ತಣ್ಣ. ಹಾಂ ಹಾಂ ಹಾಂ
ಇವೆಲ್ಲ ನಾ ಮುನ್ನೂರು ನಾನ್ನೂರು ಗ್ರಾಮ್ ಒಳಗೆ ಬರ್ತಾವೆ ರೀ.
ಮುನ್ನೂ ಹಾಂ ಹಾಂ ಒಟ್ಟು ಒಂದು ಕಾಲು ಕೆ ಜಿ ಅಂತೂ ಬಂದೇ ಬರ್ತವೆ.
ಯಾಕಂದ್ರೆ ಈ ಸೈಜ್ ಕರೆಕ್ಟ್ ಬರ್ತೈತೆ. ಕಾಲು ಕೆ ಜಿ ಒಳಗೆ ಇರಕ್ಕೆ ರೀ, ಒಳ್ಳೆ ರೇಟ್ ಚೆನ್ನಾಗಿ ಇರ್ತೈತೆ ರೀ.
ಕಾಲು ಕೆ ಜಿ ಒಳಗಿರ್ಬೇಕಣ್ಣ. ಹಾಂ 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 ಈ ಕಾಲು ಕೆ ಜಿ ಮೇಲಿದ್ದರೆ ರೇಟ್ ಇರಲ್ಲ ನಿಮಗೆ.
ಒಳ್ಳೆ ಸೇ ರೇಟ್ ಇರಲ್ಲ ರೀ ಜಾಸ್ತಿ ಆತಂದ್ರೆ.
ಹ್ಞೂ ಹ್ಞೂ
ಒಳ್ಳೆ ಸೇನಿಂಗ್ ಇದ್ರೆ ಒಳ್ಳೆ ರೇಟ್ ಇರೋದು.
ಹ್ಞೂ ಹ್ಞೂ
ನಾವು ಹೆಂಗೆ ಹೆಂಗೆ ಇದು ಮಾಡ್ತೀವಿ ಇವಕ್ಕೆ ಇವನ್ನ ಹಾಕ್ಬೋದು ರೀ ನಾವು. ಹುಳ ತಿನ್ನೋದು ಅನ್ನೋ ಒಂದು ಇದು ಬರ್ತೈತೆ ರೀ, ಪ್ಯಾರ್ಲಕಾಯಿಗೆ ಹಾಕಕ್ಕೆ ಕ್ಯಾಪ್ ಅಂತ ಹ್ಞೂ ಪಂಜ್ ಟೈಪ್ ಐತ್ರಿ ಅದು, ಅದನ್ನ ಹಾಕ್ಯಾಬೋದು.
ಕ್ಯಾಪ್ಗಳು ಬರ್ತವೆ, ಅದನ್ನು ಹಾಕ್ಬೋದು. ಹ್ಞೂ
ಅವೆಲ್ಲ ಜಾಸ್ತಿ ನಮಗೆ ಇದಾಗಲ್ಲ ಅನ್ನೋಕ್ಕೋಸ್ಕರ ಸ್ವಲ್ಪ ಇದಲ್ಲ ಅದನ್ನೇ ಮೇಂಟೈನ್ ಮಾಡ್ತೀವಿ ನಾವು ಅಷ್ಟೇ.
ಈ ಪೇರ್ಲ ಗಿಡದಲ್ಲಿ ನಿಮ್ಗೆ ಎಷ್ಟು ವರ್ಷ ಅನುಭವ?
ನಮಗೆ ಒಂದು ಅಲೆ ಹತ್ತು ವರ್ಷ ಮೇಲೆ ಆಯ್ತು ರೀ ಅನುಭವ, ಹತ್ತು ವರ್ಷ ಆಯ್ತು.
ಈ ಪೇರ್ಲ ಗಿಡದ ಹತ್ತೊಂದು ಹತ್ತು ವರ್ಷ ಅನುಭವ ಅಣ್ಣ. ಹ್ಞೂ ಹ್ಞೂ
ನಾವು ಫಸ್ಟೆಲ್ಲ ರೆಡ್ಡಿಯರ್ ಹೊಲ್ದಾಗ ಕೆಲಸ ಮಾಡಿ ಆಮ್ಯಾಕೆ ನಾವು ನಮ್ಮಲ್ಲೇ ಸ್ವಂತ ಜಮೀನಲ್ಲಿ ಇದು ಮಾಡಿ
ಹ್ಞೂ ಬರೋಣ ಮುಂದೆ. ಇದನ್ನೇ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂದ್ರಣ್ಣ ನಿಮಗೆ?
ಅಂದ್ರಣ ಇನ್ನೊಬ್ರು ಹೊಲದಲ್ಲಿ ಹೋಗಿ ದುಡ್ದು ಅವ್ರಿಗೆ ಮಾಡೋದು ನಮ್ಮ ಹೊಲ್ದಲ್ಲಿ ನಾವೇ ಮಾಡ್ಕೊಂಡು ನಮಗೆ ಉಳಿತೈತಲ್ಲ.
ಹಾಂ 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 ಹಾಂ
ಈಗ ನಾವು ಇನ್ನೊಬ್ರು ಹೊಲ್ದಾಗ ಹೋಗಿ ಅವ್ರ ಇದ್ರ ಮಾಡ್ಕೊಳಕ್ಕಾಗಲ್ಲ, ನಮ್ಮ ಇದ್ರಲ್ಲಿ ನಾವು ಮಾಡ್ಕೊಂಡ್ರೆ ಇದು ಮಾಡ್ಕೊಂಡ್ರೆ ಅಂತಂದೇಳಿ ನಮ್ಮ ಜಮೀನಿಗೆ ದುಡಿದ್ರ ಅಂತಂದು ಈ ಟೈಪ್ ಮಾಡ್ಕೊಂಡಿದ್ವಿ ನಾವು.
ಹಾಂ ಹ್ಞೂ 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 ಹಾಂ ಹಾಂ ಇದು ಸ್ವಂತ ಎಲ್ಲ ನಿಮ್ಮದೇ ಅಣ್ಣ ಜಮೀನು?
ಆಯ್ತು, ಹಾಂ ಸ್ವಂತ ಜಮೀನು ರೀ.
ಇದ್ರ ಜೊತೆಗೆ ಮತ್ತೇನು ಹಾಕಿದ್ರಣ್ಣ?
ಇದ್ರ ಜೊತೆಗೆ ಫಸ್ಟಿಗೆ ಟೊಮಾಟೊ ಎಲ್ಲ ಬೆಳೆದೀವಿ ಇದ್ರಾಗ.
ಹಾಂ ಹಾಂ
ಒಂದು ವರ್ಷದಲ್ಲಿ ಈಗ ಏನು ಹಚ್ಚಿಂದೆ ನಾವು ಇದು ಬಿಟ್ಟಲ್ರಿ, ಇದು ಸಾಲದ ಸಾಲಿಗೆ ಸೆಂಟ್ರ್ ಟೊಮಾಟೊ ಹಚ್ಚೀರಿ, ಅದು ಬೆಳ್ಕೊಬೋದು ರೀ ಒಂದು ವರ್ಷ ತನಕ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಈಗ ಇದ್ರ ಮಧ್ಯೆ ಏನಾದ್ರು ಬೆಳ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ. ಇವಾಗ ಬೆಳ್ಕೋಬೋದಾ? ಇಷ್ಟ ಹೈಟ್ ಆಗತ್ತಲ್ಲ, ಇವಾಗ ಬೆಳ್ಕೋಬೋದಾ?
ಈಗ ಬರಲ್ಲ ರೀ ಈಗ ಈಗ ಅದೇ ಯಾಕಂದ್ರೆ ಇದ್ರ ಹುಳ ಅದಕ್ಕೆ ಬರ್ತೈತೆ ರೀ.
ಈಗ ಬರಲ್ಲ.
ಈಗ ಮೂಮೆಂಟ್ ಏನು ಬೆಳಂಗಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಈಗ ಈ- ಈ ಗಿಡಗಳನ್ನ ಅಷ್ಟೇ ಬಿಟ್ಕೊಂಡ್ಬಿಡ್ಬೇಕು.
ಈ ಬ್ಯಾಸಿಗೆಯಲ್ಲಿ ಯಾವುದೇ ಯಾಕಂದ್ರೆ ಹಚ್ಚಿದಾಗ ಒಂದು ವರ್ಷ ಬೆಳ್ಕೊಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಎರಡು ಲಕ್ಷ ಮೂರು ಲಕ್ಷ ಗಟ್ಟಲೆ ಟಮಾಟಿ ಬೆಳೆದೀನಿ ಇದ್ರಲ್ಲಿ ನಾನು ಒಂದು ಹನ್ನೆರಡು ಸಾಲಿಗೆ.
ಹಾಂ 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 ಹ್ಞೂ ಇದರಿಂದ ನೀವೇನು ಎಷ್ಟು ಅಮೌಂಟ್ ಬರುತ್ತಣ್ಣ ಈ ಒಂದು ಅರ್ಧ ಎಕರೆಯಿಂದ ನಿಮಗೆ?
ಪ್ಯಾರ್ಲ ಆದ್ರೆ ಪ್ಯಾರ್ಲದ ಒಂದು ಎಲ್ಲ ಖರ್ಚು ಗಿರ್ಚು ತೆಗೆದು ಒಂದು ಎರಡು ಲಕ್ಷ ಅಂತ ದರಿದ್ರ ಉಳಿತೈತೆ, ಎರಡು ಲಕ್ಷ ಉಳಿತೈತೆ.
ಹಾಂ, ಪೇರ್ಲದ್ದು ಎರಡು ಲಕ್ಷ ಅಂತೂ ಲಾಭ, ಅರ್ಧ ಎಕರೆಗೆ ಒಂದು ಎರಡು ಲಕ್ಷ ಅಂತೂ ಲಾಭ ಇದೆ.
ಅರ್ಧ ಎಕರೆ ಎರಡು ಲಕ್ಷ ಉಳಿತೈತೆ ರೀ.
ಹ್ಞೂ ಹ್ಞೂ ಎಲ್ಲ ಖರ್ಚೆಲ್ಲ ತೆಗೆದು ಓವರ್.
ಎಲ್ಲ ಖರ್ಚು ಎಲ್ಲ ತೆಗೆದ್ರಿ ನಾವು ಎಲ್ಲ ಬಂದು ಅಡ್ಡಾಡಿದ್ದು ಎಲ್ಲ ತೆಗೆದ್ರು ಎರಡು ಲಕ್ಷ ಆರಾಮ ಉಳಿತೈತಿ.
ಹ್ಞೂ ಹ್ಞೂ ಹ್ಞೂ
ನಾವು ಇಲ್ಲೆಲ್ಲ ನಾವು ಏನು ಬಂದು ಬರೀ ಹಿಂಗೆ ಅಡ್ಡಾಡಿ ಹೋದ್ರು ಎರಡು ಲಕ್ಷ ಉಳಿತೈತೆ ರೀ.
ಹ್ಞೂ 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 ಈ ಪೇರಲ್ನ ಹಾಕ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತಣ್ಣ ನಿಮಗೆ?
ಒಳ್ಳೆ ರೇಟ್ ಅಣ್ಣ ಇದು, ರೇಟ್ ಚೆನ್ನಾಗಿ.
ರೇಟ್ ಚೆನ್ನಾಗೈತೆ ಇದು.
ಮಳೆ ಇದು ಹಸಿ ಮಾಲು ಇದು ರೀ, ನಮಗೇನು ಇದ್ರದ ಯಾವ ರೋಗ ಇರಲ್ಲ ಏನಿರಲ್ಲ ಅಷ್ಟು.
ಹ್ಞೂ
ಏನು ಈಗ ಒಳ್ಳೆ ಟೈಮ್ನಾಗ ಬರ್ತೈತೆ ರೀ, ಒಳ್ಳೆ ಬ್ಯಾಸಿಗೆಗ ಮಳೆಗಾಲದಾಗ ಸ್ಟಾರ್ಟ್ ಆಕತ್ರಿ ಅದು.
ಬೇಸಿಗೆಗೆ ಬಂದ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್
ನಮಗೆ ಮಳೆ ಬಂದು ಈಗ ಫಂಗಸ್ ಬರ್ತಾವ ಅವು ಇವು ಅನ್ನಂಗಿಲ್ಲ ರೀ.
ಹ್ಮ್ ಬೇಸಿಗೆ ಟೈಮಿಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ.
ಒಳ್ಳೆ ಇದನ್ನ ಇರ್ತೈತೆ ರೀ ನಮಗೆ, ಕರೆಕ್ಟ್ ಬಂದ್ಬಿಡ್ತೈತೆ. ಯಾವ ಇದು ಇರಲ್ಲ ರೀ, ಅನುಮಾನ ಇರಲ್ಲ ಪೀಕ್ ಮೇಲೆ.
ಹ್ಮ್ ಹ್ಮ್ ಹ್ಮ್
ಈಗ ಆದ್ರೆ ಮೆಕ್ಕೆಜೋಳ ಆತಂದ್ರೆ ಕೊಯ್ದಿಂದ ಒಣಗಿಸ್ಬೇಕು, ಅದು ಇದು ಬಲ್ ರಂಪ್ ಐತೆ. ಇದು ಯಾವ ರಂಪನ ಇರಲ್ಲ ಇದ್ರಾಗ.
ಈಗ ಎಲ್ಲ ಹೊರಗ್ನವ್ರು ಬಂದು ತಗೊಂಡು ಹೋಗ್ಬಿಡ್ತಾರೆ, ನೀವು ಮಾರ್ಕೆಟಿಂಗ್ ಮಾಡ್ಬಿಡ್ತೀರಿ.
ಹಾಂ, ಹೊರಗಿನವ್ರು ಬರ್ತಾರೆ ರೀ, ಇದ್ದಲ್ಲೇ ತೋಟದಲ್ಲಿ ಬಂದು ಒಯ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೇನು ಅದೇ ಅಷ್ಟು ಟೆನ್ಷನ್ ಇರಲ್ಲ ನಮಗೆ.
ಹ್ಮ್ ಹ್ಮ್
ಇನ್ನು ಯಾಕಂದ್ರೆ ಇವಾಗ ಮೆಕ್ಕೆಜೋಳಕ್ಕಿನ್ನ ತಗೊಂಡು ಹೋಗಿ ಇನ್ನೂ ಒಣಗ್ಸು ಅವು ಯಾವ್ದು ಇರಲ್ಲ ರೀ. ಮಾಲ್ ಹೆಂಗಿರ್ತೈತೆ ನೋಡ್ಕೊಂತಾರೆ, ಹರ್ಕೊಂತಾರೆ, ಹೋಗ್ತಿರ್ತಾರೆ.
ಹ್ಮ್ ಹ್ಮ್
ಲೇಬರ್ ಅವ್ರ ಕರ್ಕೊಂಬರ್ತಾರೆ. ನಮಗೆ ಇತ್ತಂದ್ರೆ ನಾವು ಅವರೇ ಕರ್ಕೊಂಬರ್ತಾರೆ.
ಲೇಬಲ್ ಅವ್ರ ಅವರೇ ಕರ್ಕೊಂಬರ್ತಾರೆ, ನಿಮ್ದೇನಿಲ್ಲ.
ಹಾಂ, ಬೇಕಂದ್ರೆ ನಾವು ಮಾಡ್ತೀವಿ ಅಂದ್ರೆ ನಮಗೆ ಕೊಡ್ತಾರೆ ರೀ, ಇಲ್ಲದ್ರಿಲ್ಲ ರೀ.
ಹಾಂ ಹಾಂ ಹ್ಮ್ ಲೇಬರ್ ಅವರೇ ಕರ್ಕೊಂಬರೋದ್ರಿಂದ ನಿಮ್ಗೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಆ ಕಡೆ ಹೊಂಟ್ರೆ ಆ ಕಡೆ ಗಿಡ ಬನ್ನಿ.
ಹಾಂ, ಹೋಗೋಣ ಬಾ. ಮತ್ತು ಆ ಕಡೆ ಇನ್ನೂ ಚಿಕ್ಕದಿಲ್ಲ, ಅದು ಇವಾಗ ಹಾಕಿರೋದಣ್ಣ ಅದು?
ಯಾವ್ದು ಒಂದು ವರ್ಷದ ರೀ ಅದು.
ಆ ಕಡೆ ಚಿಕ್ಕದೈತಲ್ಲ, ಒಂದು ವರ್ಷದಣ್ಣ?
ಹಾಂ, ಇದು ಹದಿಮೂರು ತಿಂಗಳು ಆಯ್ತು ರೀ ಈಗ ಹಚ್ಚೋದು.
ಹ್ಞೂ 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 ಇದೇನು ಮೂರು ವರ್ಷದಣ್ಣ ಇದು ಗಿಡ?
ಇದು ಮೂರು ವರ್ಷದ ಗಿಡ ರೀ. ಅಲ್ಲೇ ನಾಲ್ಕು ಸಲ ತೆಗೆದ್ರಿ ನಾವು ಪೀಕ್ ಅದು.
ನಾಲ್ಕು ಸಲ ತೆಗೆದ್ರಣ್ಣ, ಅಂದ್ರೆ ಆರು ಲಕ್ಷ.
ಹ್ಞೂ ರೀ, ಆರು ಲಕ್ಷ.
ಹಾಂ ಹಾಂ ಸ್ಟಾರ್ಟಿಂಗ್ ಏನು ಬರುತ್ತಣ್ಣ ರೇಟು?
ಮೊನ್ನೆ ಸ್ಟಾರ್ಟಿಂಗ್ ರೀ, ಸ್ಟಾರ್ಟಿಂಗ್ ಇರ್ತೈತೆ ರೀ.
ಹ್ಞೂ ಫಸ್ಟ್ನೇ ಬೆಳೆ ಅಣ್ಣ?
ಫಸ್ಟ್ನೇ ಬೆಳೆ ಗೆದ್ದ ಇರ್ತೈತೆ ರೀ, ಅಷ್ಟೇ ಸೇಮ್ ಎಲ್ಲ ರೇಟ್ ಮಾತ್ರ ಇಲ್ಲದ ನೋಡ್ರಿ ಕಾಯಿ.
ಹಾಂ, ಓಹೋ, ಈ ಸೈಜ್ ಇದು.
ಹ್ಞೂ, ಇವು ಈ ಸೈಜ್ ಬರ್ತೈತೆ ರೀ.
ಹ್ಞೂ ಹ್ಞೂ
ಈ ಸೈಜ್ ಇದ್ರೆ ಒಳ್ಳೆ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಇನ್ನೊಂದು ಸ್ವಲ್ಪ ಇದಾಕತ್ರಿ, ಒಳ್ಳೆ ಇದು ಬರ್ತೈತೆ ರೀ ಅದು. ಒಂದು ಹದಿಮೂರು ತಿಂಗಳ ಗಿಡ ನೋಡ್ರಿ ಇವು.
ಹದಿಮೂರು ತಿಂಗಳ ಗಿಡ ಅಣ್ಣ ಇದು.
ಹದಿಮೂರು ತಿಂಗಳ ಗಿಡ ರೀ.
ಹಾಂ ಹಾಂ ಇದು ಮೂರು ವರ್ಷದ ಗಿಡ.
ಮೂರು ವರ್ಷದ ರೀ ಅದು.
ಹಾಂ ಹಾಂ ಹಾಂ
ಮೂರು ನಾ ಮೂರು ಸಲ ಹರ್ದೀವಿ ರೀ ಅಲ್ಲೇ, ಮೂರು ಸಲ ಹರ್ದೀವಿ ರೀ.
ಮೂರು ಸಲ ಹರಿದು ಬಿಟ್ರಿ. ಹ್ಞೂ ಈಗ ಒಂದು ವರ್ಷಕ್ಕೆ ಬಂದ್ಬಿಡ್ತಣ್ಣ ಇದು?
ಇದು ನಾಲ್ಕನೇ ಸಲ ರೀ. ಹಾಂ, ಬಂದ್ಬಿಡ್ತೈತೆ ರೀ ಅದು.
ಒಂದು ವರ್ಷಕ್ಕೆ ಬಂದ್ಬಿಡ್ತತೆ.
ಈಗ ಹಚ್ಚಿ ಅಷ್ಟೇ ರೀ, ಹದಿಮೂರು ತಿಂಗಳು ಆಯ್ತಾ.
ಹದಿಮೂರು ತಿಂಗಳಾಗೈತೆ. ಹಾಂ ಹಾಂ ಹಾಂ
ಹಿಂದ್ ವರ್ಷ ಎಲ್ಲ ಒಂದು ಸ್ವಲ್ಪ ಹರ್ದಿನ, ಈ ಪಟ್ಟಿ ಏನೋ ಫುಲ್ ಕಾಯಿ ಐತೆ ರೀ ಇದೆಲ್ಲ.
ಹ್ಞೂ ಇನ್ನೊಂದು ತಿಂಗ್ಳು ಸ್ಟಾರ್ಟ್ ಆಗಿ ಹೋಗ್ಬಿಡ್ತತೆ.
ಇನ್ನೊಂದು ತಿಂಗ್ಳು ಸ್ಟಾರ್ಟ್ ರೀ ಇದು. ಇದು ತಿಂಗ್ಳು ಸತಿಗೆ ಬೇಕಲ್ಲ ರೀ, ಇನ್ನೊಂದು ಹದಿನೈದು ಸ್ಟಾರ್ಟ್ ಆಕತ್ತೆ ರೀ ಅದು.
ಹಾಂ, ಆಲ್ರೆಡಿ ಎಲ್ಲ ಬಂದ್ಬಿಟ್ಟತೆ.
ಹಾಂ, ಇಲ್ಲಿ ನೋಡ್ರಿ, ಇದು ಬಂದೈತೆ ನೋಡ್ರಿ ಅದು.
ಹಾಂ, ಅದೇ ಅದೇ ಅದೇ.
ಹೌದ್ರಾ ಹೌದ್ರಾ?
ಹ್ಞೂ ಅದೇ ಇಲ್ಲಿ ಬಂದತೆ.
ಹಾಂ, ಸ್ವಲ್ಪ ಏನೋ ಸ್ವಲ್ಪ ವೈಟ್ ಆಗ್ಬೇಕು ರೀ, ನಡಿತೈತೆ ಈ ಸೈ.
ಹ್ಞೂ ಇನ್ನೂ ವೈಟ್ ಬರುತ್ತಣ್ಣ ಅದು? ಈ ಥರ ನಾವು ಈ ಥರ ಬರುತ್ತಣ್ಣ?
ಹಾಂ, ವೈಟ್ ರೀ.
ಈ ಈ ವೈಟ್ ಬರುತ್ತಾ ಇದು?
ಹಾಂ, ಪೂರ್ತಿ ವೈಟ್ ನೋಡ್ರಿ ಇದು. ಇದು ಪಕ್ಕ ಬಂದದ ನೋಡ್ರಿ ಅದು.
ಹಾಂ ಹಾಂ ಇದು ಪಕ್ಕ ಬಂದತ್ತೆ ಇದು.
ಹಾಂ, ಮಾಲ ಈ ಸೈಜ್ ಇರ್ತೈತೆ ರೀ ಸೇಮ್.
ಹಾಂ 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 ಹ್ಞೂ
ಪಕ್ಕ ವೈಟ್ ಆಗ್ಬಿಡ್ತೈತೆ ರೀ ಎಲ್ಲ.
ಫುಲ್ ವೈಟ್ ಆಗ್ಬಿಡ್ತಣ್ಣ ಇದು?
ಹಾಂ, ಫುಲ್ ವೈಟ್ ರೀ.
ಅಂದ್ರೆ ಫುಲ್ ವೈಟ್ ಆಗೈತೆ ಅಂದ್ರೆ ಅಲ್ಲಿ ನಿಮಗೆ ಅದು ಕಟಿಂಗ್ ಬಂದದಂತ ಅರ್ಥ.
ಅಲ್ಲಿಗೆ ಅಲ್ಲಿ ಬನ ಕಟಿಂಗ್ ಬನ ಹೋಗ್ತಾರೆ. ಹ್ಞೂ, ಇವೆಲ್ಲ ಬಂದವ್ರಿ ಗಿಡಗಳು
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪಕ್ಕ ಬಂದ್ಬಿಡ್ತೈತೆ ರೀ ಗಿಡಗಳು ನೋಡ್ರಿ. ಕಾಯಿ ಎಷ್ಟೇ ಈ
ಹ್ಞೂ ಎಲ್ಲ ಕಾಯೆಲ್ಲ. ಈ ಒಂದು ಗಿಡದಿಂದ ಏನು ಕಾಯಿ ಎಷ್ಟು ಕೆ ಜಿ ಬರುತ್ತಣ್ಣ?
ಇದು ಅದು ಲಿಮಿಟ್ ಇರಲ್ಲ ರೀ ಅದು.
ಹಾಂ ಹಾಂ ಹಾಂ
ಎಷ್ಟು ಬರ್ತದೆ, ಯಾಕಂದ್ರೆ ಇದು ಹೂ ಕೀಳ್ತಾನೆ ಇರ್ತೈತೆ, ಬರ್ತಾನೆ ಇರ್ತೈತೆ, ಹೋಗ್ತಾನೆ ಇರ್ತೈತೆ ರೀ ಅದು.
ಹ್ಞೂ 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 ಹ್ಞೂ
ನೋಡ್ರಿ ಈ ಟೈಪ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಒಂದು ನಾವು ಕಟ್ಟಿಗೆ ಕಟ್ಬೇಕು.
ಒಂದು ಇನ್ನೂರು ಗ್ರಾಮ್ ಅಂತೂ ಬಂದೇ ಬರುತ್ತಣ್ಣ ಇದು.
ಹಾಂ, ಬಂದ ಬರ್ತೈತೆ ರೀ.
ಹಾಂ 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 ಹಾಂ
ಇಷ್ಟಂದ್ರೆ ಇದು ಸಾಕು ರೀ ಇದು.
ಹ್ಞೂ
ಇಷ್ಟೇ ಒಳ್ಳೆ ರೇಟಿಗೆ ಇರ್ತೈತೆ ನಮಗೆ.
ಹ್ಞೂ
ಈಗ ಏನಕ್ಕೆ ಅದನ್ನು ಜಾಸ್ತಿ ಇತ್ತಂದ್ರೆ ತಿನ್ನೋದಿಲ್ಲ, ದೊಡ್ಡ ಹಣ್ಣು ಇತ್ತಂದ್ರೆ.
ಹ್ಞೂ
ಇಲ್ಲಿ ಬರ್ತಾವೆ ನೋಡ್ರಿ ಇವೆಲ್ಲ.
ಹ್ಞೂ ಹ್ಞೂ ಸೈಜ್ ಎಲ್ಲ ದೊಡ್ಡ ಬಂದ್ಬಿಡ್ತವೆ ಈಗ.
ಹಂಗೆ ಸ್ಟಾರ್ಟ್ ಇನ್ನು. ಹಾಂ, ಈ ಸೈಜ್
ಈಗ ಒಂದು ಇದು ಒಂದು ಇನ್ನೂರು ಗ್ರಾ ನೂರೈವತ್ತು ಗ್ರಾಮ್ ಬರುತ್ತಣ್ಣ ಇದು?
ನೂರು ಇಲ್ರಿ, ಒಂದು ಐವತ್ತು ಗ್ರಾಮ್ ಮೇಲೆ ಐತೆ ನೋಡ್ರಿ.
ಒಂದು ಐವತ್ತು ಗ್ರಾಮ್ ಬರುತ್ತಾ?
ಹ್ಞೂ ಹಾಂ, ಬರ್ತೈತೆ ರೀ ಇನ್ನು ಸೈಜ್.
ಒಂದು ನೂರೈವತ್ತು ಅಂದರೆ ಇನ್ನೂ ಜಾಸ್ತಿನೇ ಬರುತ್ತೆ.
ಯಾಕಂದ್ರೆ ಇದ್ರ ಮೇಲೆ ಇದು ಬರ್ತೈತಲ್ಲ ರೀ, ಸೈಜ್ ಆಗಿ ಬರ್ತೈತೆ ಇನ್ನು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಣ್ಣು ಸೈಜ್ ಹೆಂಗೆ ಹೆಂಗೆ ಬರ್ತೈತೆ ಹಂಗೆ ಬಂದ್ಬಿಡ್ತೈತೆ. ಸಾಕ್ರಿ, ಅದೇ ಲೇಟ್ ಒಳ್ಳೆ ಇದು.
ಇದು ಇದು ಸಾಕಲ್ಲ ಇದು?
ಹಾಂ, ಒಳ್ಳೆ ಇದು ಬರ್ತೈತೆ ಲಾಸ್ಟ್ ಸೈಜ್ ಇತ್ತಂದ್ರೆ.
ಹ್ಞೂ ಹ್ಞೂ ಈ ಒಂದು ಹಣ್ಣು ಎಷ್ಟು ಏನು ಬೀಳುತ್ತಣ್ಣ ಈಗ ಹೊರಗಡೆ ಕೊಡೋರಿಗೆ ಆದರೆ?
ಹೊರಗಡೆ ಕೊಡೋರ್ಗೆ ಆದ್ರೆ ಈ
ಅಲ್ಲ, ಮಾಮೂಲಿ ಈಗ ಹೊರಗಡೆ ಕೊಡೋದ್ರೆ ಒಂದೊಂದು ಹತ್ತು ರೂಪಾಯಿ ಅಂತ ತೊಗೊಂತಾರೆ ಇದಕ್ಕೆ.
ಹತ್ತು ರೂಪಾಯಿ ತಗೊಂತಾರೆ ರೀ, ಹತ್ತು ರೂಪಾಯಿ ಅಂತ ಮಿನಿಮಮ್ ತಗೊಂತಾರೆ.
ಹ್ಞೂ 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 ಓವರಾಲ್ ಇದು ಒಂದು ಕೆ ಜಿಗೆ ನಿಮ್ಮ ಹತ್ರ ತೊಗೊಂಡ್ರೆ ನಲ್ವತ್ತು ರೂಪಾಯಿ ಅಣ್ಣ?
ಹಾಂ, ಒಂದು ಕೆ ಜಿ ಒಂದು ಎಂಟು ಬರ್ತಾವೆ ರೀ, ಒಂದು ಎಂಟು ಪೀಸ್ ಬರ್ತಾವೆ ರೀ.
ಒಂದು ಕೆ ಜಿಗೆ ಎಂಟು ಬರ್ತವೆ. ಹ್ಞೂ ಹ್ಞೂ ಒಂದು ಕೆ ಜಿಗೆ ಇಲ್ಲಿ ನೀವು ಕೊಡೋದು ನಲ್ವತ್ತು ರೂಪಾಯಿ ಅಣ್ಣ?
ನಲ್ವತ್ತು ರೂಪಾಯಿ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಅಲ್ಲಿ ಅವರು ಹತ್ತು ರೂಪಾಯಿ ಪೀಸು ಮಾರ್ತಾರೆ ರೀ.
ಹ್ಞೂ
ಇಲ್ಲಿ ಬರ್ತಾವೆ ನೋಡಿರಿ ಈ ಸೈಜ್ ಎಲ್ಲ. ಇಲ್ಲೆಲ್ಲ ಬಾಟೆಲ್ಲೆಲ್ಲ ಕೇಳ್ತಾವ್ರ.
ಹ್ಞೂ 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 ಹ್ಞೂ
ಇಲ್ಲಿ ಅದ ನೋಡ್ರಿ ಕಾಯಿ, ಇದೆಲ್ಲ ಹಿಂಗೆ ಕೇಳ್ತೈತಿ ಇದು.
ಹ್ಞೂ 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 ಹ್ಞೂ
ಹೌದ್ರಿ,
ಸೈಜ್ ಈ ಥರ ಉದ್ದ ಬರುತ್ತಾ ಅಂತ ರೌಂಡ್ ಬರುತ್ತಣ್ಣ?
ಈ ರೌಂಡ್ ಶೇಪ್ ಬರ್ತೈತೆ ರೀ.
ಹಾಂ ಹಾಂ ಈ ಥರ ರೌಂಡ್ ರೌಂಡ್ ಬರುತ್ತೆ, ಬರ್ತಾ ಬರ್ತಾ ರೌಂಡ್ ಬರುತ್ತಣ್ಣ ಇದು?
ಹಾಂ, ರೌಂಡ್ ಬರ್ತೈತೆ ಅದು. ಹಾಂ, ರೌಂಡ್ ಬರ್ತೈತೆ.
ಹಾಂ ಹಾಂ ಹಾಂ
ಅದೇ ರೀ.
ಹ್ಞೂ ಟೋಟಲ್ ಪೇರ್ಲೆ ಹಾಕಿರೋದಣ್ಣ ನೀವು?
ಒಂದೂವರೆ ಎಕರೆ ಹಾಕಿರ್ರಿ, ಒಂದೂವರೆ ಎಕರೆ.
ಒಂದೂವರೆ ಎಕರೆಲ್ಲಿ ಪೇರ್ಲೆ ಹಾಕಿದ್ರೆ ಇದು ಇದು ಎಷ್ಟು ಎಕರೆ ಬರ್ತಣ್ಣ ಈ ಚಿಕ್ಕದು?
ಚಿಕ್ಕ ಎಲ್ಲ ಸೇರ್ಸ್ಯಾರ, ಒಂದೂವರೆ ಎಕರೆ ಆಕತ್ರಿ.
ಎಲ್ಲ ಸೇರಿಸಿ ನಿಮ್ಗೆ ಒಂದೂವರೆ ಎಕರೆ ಬರುತ್ತಾ? ಹಾಂ ಹಾಂ ಹಾಂ
ಚಿಕ್ಕದು ಎಲ್ಲ ಸೇರಿಸಿ ಒಂದೂವರೆ ಎಕರೆ.
ಹ್ಞೂ ಹ್ಞೂ
ಇಲ್ಲ ಅದ ಕಾಯಿ ಸೈಜು.
ಹ್ಞೂ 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 ಇದು ಎಷ್ಟು ಬರುತ್ತಣ್ಣ ಇದು? ಎಷ್ಟು ಗ್ರಾಮ್ ಬರುತ್ತಣ್ಣ ಇದು ಒಂದು ಕಾಯಿ?
ಇದು ನೂರು ಗ್ರಾಮ್ ಬರ್ತಾವೆ ನೋಡ್ರಿ, ನೂರು ಗ್ರಾಮ್ ಆರಾಮ್ ಐತ್ರಿ.
ಒಂದು ನೂರು ಗ್ರಾಮ್ ಬರುತ್ತಣ್ಣ ಇದು?
ಅಲ್ಲಿ ಅದ ನೋಡ್ರಿ.
ಹಾಂ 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 ಹ್ಞೂ ಇಲ್ಲೆಲ್ಲ ಇದ್ದಾವೆ.
ಹಾಂ, ಕಾಯಿ ಐತ್ರಿ ಇದೆಲ್ಲ.
ಅಂದರೆ ಇದನ್ನ ಹಾಕೋದ್ರಿಂದ ಮೇಂಟೆನೆನ್ಸ್ ಏನು ಜಾಸ್ತಿ ಇರಲ್ಲ.
ಮೇಂಟೆನೆನ್ಸ್ ಅಷ್ಟೇ ನೋಡಿ, ವರ್ಕ್ ಇರಲ್ರಿ ಅಷ್ಟು.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಇದೇ ನೀರು ಡ್ರಿಪ್ ಮುಖಾಂತರ ಕಟ್ಕೊಂತ ಗೊಬ್ಬರ ಕೊಡುವಂತ ಹೋಗೋದು ಅಷ್ಟೇ ಇದು. ಅದು ಬಿಟ್ರೆ ಏನು ಇದರಲ್ಲಿ ಅಂತ ಇದಿರಲ್ಲ.
ಹಾಂ ಹಾಂ ಹಾಂ
ನಾವು ಇದ್ರಾಗ ಇಲ್ಲೇ ಇರ್ಬೇಕು ಏನಿರಲ್ಲ. ಒಂದು ಫಿನಿಶಿಂಗ್ ಮಾಡಿಲ್ಲ ರೀ ನಾವು ಇಲ್ಲಿ.
ಫೆನ್ಸಿಂಗ್ ಏನಿಲ್ಲ ಅಲ್ಲ ನಿಮ್ಮದು? ಹಾಂ ಹಾಂ ಹಾಂ
ಎಲ್ಲ ಇದು ಹದಿನೈದು ನಾಯಿ ಅದಾವೆ ರೀ, ಹದಿನೈದು ನಾಯಿ ಅದಾವೆ ಅಲ್ಲಿ ಅದಾವೆ ರೀ, ಅಲ್ಲಿ ಅದಾವೆ ರೀ ಹದಿನೈದು ನಾಯಿ ಹಂಗಲ್ಲ ರೀ.
ಹದಿನೈದು ನಾಯಿ ಅದಾವ? ಇಲ್ಲೇ ಇದಾವಣ್ಣ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ಮೊನ್ನೆ ಇದಾಗಿರುತ್ತೆ ರೀ. ಇವೆಲ್ಲ ಬರ್ತಿರ್ತಾವೆ ಇಷ್ಟೆಲ್ಲ ಒಂದೊಂದು ಒಂದು ಇದ್ರಲ್ಲಿ ತೊಗೊಂಡ್ಲದ
ಹ್ಞೂ ಹ್ಞೂ ಹಾಂ ಹಾಂ ಒಂದು ಗೊಂಚಲಿಂದ ಒಂದೊಂದು ಮೂರು ನಾಲ್ಕು ಅಂತೂ ಬಿಟ್ಟೇ ಬರ್ತಿರ್ತವೆ.
ಮೂರು ನಾಲ್ಕು ಕಂಪಲ್ಸರಿ ಬರ್ತೈತೆ ರೀ ಅದು.
ಹಾಂ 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 ಅಂದರೆ ಒಂದು ಗಿಡದಿಂದ ನೀವು ಒಂದು ಹತ್ತರಿಂದ ಹದಿನೈದು ಕೆ ಜಿ ತಗೋಬೋದಣ್ಣ?
ಇಲ್ಲಿ ಅದ ನೋಡ್ರಿ, ಜಾಸ್ತಿ ಆಕತ್ರಿ.
ಜಾಸ್ತಿನೇ ಆಗುತ್ತಾ?
ಜ ಒಂದು ಮೂವತ್ತು ಕೆ ಜಿ, ಹಾಂ ಮೂವತ್ತು ಕೆ ಜಿ ಆ ಕಡೆಗೆ ಮೂವತ್ತು ಕೆ ಜಿ.
ಒಂದು ಇಪ್ಪತ್ತು ಇಪ್ಪತ್ತೈದು ತಗೋಬೋದಾ? ಒಂದು ಗಿಡದಿಂದ ಮೂವತ್ತು ಕೆ ಜಿ ಅಂತ ತಗೋತೀರಾ?
ಯಾಕಂದರೆ ಇದು ಈಗಿಂದ ಸ್ಟಾರ್ಟ್ ಆತಂದ್ರೆ ನಾಲ್ಕು ಐದು ತಿಂಗಳು ಏಳು ತಿಂಗಳ ತನಕ ಕಾಯಿ ಬರ್ತೈತೆ ಅದು.
ಹ್ಞೂ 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 ಹಾಂ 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 ಅಣ್ಣ.
ಸರ್ತಿಗೆ ಹಂಗೆ ಬಂದ ಬರ್ತೈತೆ ಅದು. ಹೂವು ಇದು ಕಟಿಂಗ್ ಮಾಡಿದ್ನಂದ್ರೆ ಅಲ್ಲೇ ಮೇಲೆ ಹೂವು ಬರ್ತೈತೆ. ಈಗ ಇದು ಐತಲ್ರಿ ಈ ಕುಡಿ, ಈ ಕುಡಿ ಮುರಿದಂಗೆಲ್ಲ ಇಲ್ಲಿ ಹೂವು ಕೀಳ್ತೈತೆ ರೀ.
ಹ್ಞೂ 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 ಹ್ಞೂ
ಈಗ ಮತ್ತೆ ಸ್ಟಾರ್ಟಿಂಗ್ ಹಾಂ ಕುಡಿ ಮುರಿಬೇಕ್ರಿ ನಾವು.
ಓ, ಅದನ್ನ ಕುಡಿ ಮುರಿಬೇಕಣ್ಣ ಅದನ್ನು? ಹಾಂ ಹಾಂ ಹಾಂ
ಈಗ ಹಚ್ಚಿಂದೆ ಹೊಸ ದಿನಕ್ಕೆ ಕುಡಿ ಮುರ್ಕೊಂತ ಹೋಗ್ಬೇಕ್ರಿ. ರೌಂಡ್ ಶೇಪ್ ಗಿಡಗಳು ನಮ್ಗೆ ಯಾವ ಟೈಪ್ ಬೇಕು ಯಾವ ಟೈಪ್ ಇಲ್ಲ ಇಂಥ ಕುಡಿಗಳು ಮುರಿಬೇಕು.
ಹಾಂ ಹಾಂ ಈ ಥರ ಈ ಥರ ಕುಡಿಗಳು ಮುರಿಬಿಡ್ಬೇಕಣ್ಣ ಇದನ್ನ?
ಹಾಂ, ಈ ಕುಡಿ ಮುರಿಬೇಕ್ರಿ ಇದು.
ಹಾಂ ಹಾಂ ಹಾಂ.
ಮೇನ್ ಇಂಪಾರ್ಟೆಂಟ್ ನಮಗೆ.
ಅಂದ್ರೆ ಇದು ಮುರಿಯೋದ್ರಿಂದ ಏನು ಲಾಭ ಅಣ್ಣ?
ಈಗ ಕುಡಿ ಮುರಿದ್ನಂದ್ರೆ ಇಲ್ಲಿ ಬರ್ತೈತೆ ನೋಡ್ರಿ ಹೂವು.
ಹಾಂ.
ಈ ಕುಡಿ ಮುರಿದ್ನಂದ್ರೆ ಇಲ್ಲಿ ಹೂವು ಕೀಳ್ತೈತೆ ರೀ ಈ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ. ಹಾಂ. ಓಕೆ ಓಕೆ ಓಕೆ.
ಇಲ್ಲಿ ಅದ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ
ಇವು ಎರಡು ಗೊನೆ ಇಲ್ಲಿ ಬಂದ್ರೆ ಇವು ನಾಲ್ಕು ಕಾಯಿ ಆದವು ರೀ.
ಹ್ಞೂ.
ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಎರಡು ಹೂವು ಬರ್ತೈತೆ ನಮಗೆ ಆಲ್ರೆಡಿ.
ಓಹೋ ಹೋ ಹೋ ಹೋ. ಈ ಥರ ಕುಡಿ ಮುರಿದ ಒಂದು ಹೂ ಚೆನ್ನಾಗಿ ಕುಂದಿರ್ತತೆ.
ಹಾಂ, ಕುಡಿ ಮುರಿದಂಗೆಲ್ಲ ಹೂವು ಬರ್ತೈತೆ ರೀ ಜಾಸ್ತಿ.
ಹಾಂ, ಇಲ್ಲಿ ಅಲ್ಲಿ ಕುಂತತ್ತಲ್ಲ ಆ ಥರ ಅಣ್ಣ ಅಲ್ಲಿ.
ಆ ಟೈಪ್ ಬರ್ತೈತೆ ರೀ, ಇಲ್ಲಿ ಬರ್ತೈತೆ ನೋಡ್ರಿ.
ಹಾಂ ಹಾಂ ಹಾಂ.
ಇಲ್ಲಿ ಐತಲ್ಲ ರೀ, ಈ ಕುಡಿ ಎಷ್ಟು ನಾವು ಹಿಂಗೆ ಮುರ್ಕೊಂತೀವ ಅಷ್ಟು ಕಾಯಿ ನಮಗೆ ಕುಂದಿರ್ತೈತಿ ಇಲ್ಲಿ ಮೇನ್.
ಹ್ಞೂ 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 ಹ್ಞೂ. ಇದನ್ನೆಲ್ಲ ಕುಡಿ ಮುರಿಯೋದೆಲ್ಲ ನೀವೇ ಮಾಡ್ಕೊಂಬಿಡ್ತೀರಣ್ಣ?
ನಾವು ಮಾಡ್ಕೊಂಬಿಡ್ತೀರಿ, ಭಾಳ ತಗಲ್ರಿ.
ಹಾಂ ಹಾಂ ಹಾಂ.
ಇಲ್ಲಿ ನೋಡ್ರಿ ಕಾಯಿ ಎಷ್ಟು ಸೆಟ್ಟಿಂಗ್.
ಹ್ಞೂ. ಇಲ್ಲೆಲ್ಲ ಹೂವೆಲ್ಲ ಚೆನ್ನಾಗಿ ಬಿಟ್ಟತ್ ನೋಡ ಇದು.
ಹಾಂ, ಇದೆಲ್ಲ ಹೂವು ರೀ. ಈಗ ಎಷ್ಟು ಮುರಿದು ಬಿಟ್ರೆ ಸಾಕು ನಿಮಗೆ ಎಷ್ಟು ಫ್ಲವರ್ ಬರ್ತವೆ ಇಲ್ಲೆಲ್ಲ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಅದರ
ಅಂದ್ರೆ ಈ ಥರ ಮಾಡೋದ್ರಿಂದ ಕಾಯಿಗಳು ಚೆನ್ನಾಗಿ ಬರ್ತವೆ, ಹೂವು ಚೆನ್ನಾಗಿ ಬಿಡುತ್ತೆ.
ಹಾಂ, ಕಾಯಿನ ಚೆನ್ನಾಗಿ ಕುಂದ್ರತೈತಿ. ನಾವು ಎಷ್ಟು ಕುಡಿ ಕಟ್ ಮಾಡ್ತೀವಿ ರೀ ಅಷ್ಟು ನಮಗೆ ಇದು ಬರ್ತೈತೆ.
ಹ್ಞೂ.
ಇದು ಗಿಡದಿಂದ ಎಷ್ಟು ಇಲ್ಲಿ ಕಿತ್ತಿನ ಪಕ್ಲ ಈ ಮೂಮೆಂಟಿಗೆ ಬನ್ನಿ ಮುರಿದು ಬಿಡೋದ್ರಿ, ಅಷ್ಟೇ ಕಾಯಿ ಕುಂದಿರ್ತದೆ ನಮಗೆ.
ಹಾಂ ಹಾಂ. ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ. ಈ ಕಾಯಿ ಎಲ್ಲ ಬ- ಬಿಟ್ಟಾದ್ಮೇಲೆ ನೀವು ಕ ತೆಗ್ಬಿಡ್ತೀರಣ್ಣ, ಕಟ್ ಮಾಡ್ಕೊಂಬಿಡ್ತೀರಣ್ಣ?
ಹ್ಞೂ, ಕಟ್ ಮಾಡ್ತೀವಿ ರೀ. ಹಾಂ, ಇಲ್ಲಿ ಕಟ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಏಳು ತಿಂಗಳ ತನಕ, ಏಳು ಎಂಟು ತಿಂಗಳ ತನಕ ಏನು ಮುಟ್ಟಲ್ಲ ರೀ ಈಗ ಆತು.
ಹ್ಞೂ ಹ್ಞೂ ಹ್ಞೂ.
ವರ್ಷಕ್ಕೆ ಒಂದೇಟೆ ಕಟ್ ಮಾಡೋದು ಇವನ್ನ. ಇದು ಮಾತ್ರ ನಾವು ಇಷ್ಟು ಹಿಂಗೆ ಅನ್ನೋದು ಅನ್ನೋದ್ರಿ ಅದನ್ನ.
ಹಾಂ ಹಾಂ ಹಾಂ. ಹ್ಞೂ, ಅಂತ ತೆಗಿತಾನೆ ಇರಬೇಕು.
ಹಾಂ, ಅಷ್ಟು ತೆಗೆದಂದ್ರೆ ಒಳ್ಳೆ ಇದು ಬರ್ತೈತೆ ನೋಡಿರಿ.
ಪ್ರತಿ ಬೆಳೆ ತೆಗಿತಾನೆ ಇರ್ಬೇಕು, ತೆಗೆದ್ರೆ ಒಂದು ಸ್ವಲ್ಪ ಕಾಯಿ ಚೆನ್ನಾಗಿ ಬಿಡುತ್ತಣ್ಣ.
ಇಲ್ಲಿ ಉದ್ದ ಕಾಯಿ ಕಟ್ ಮಾಡಿಲ್ಲಲ್ಲ, ಬರೀ ಎರಡು ಬಂದಾವೆ ಇದರಲ್ಲಿ.
ಹಾಂ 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 ಹಾಂ.
ಕಟ್ ಮಾಡಿದ್ನಂದ್ರೆ ಇದೆಲ್ಲ ಹೂವು ಬರ್ತೈತಿ ಇಲ್ಲಿ.
ಈಗ ಹ್ಞೂ ಹ್ಞೂ.
ಕಟ್ ನಾವು ಹೆಂಗೆ ಕಟ್ ಮಾಡ್ತೀವ ಆ ಟೈಪ್ ಮೇಲೆ ಡಿಪೆಂಡ್.
ಅದೇ.
ಇದು ಎಷ್ಟು ಕಟ್ ಮಾಡಿ ನೋಡ್ರಿ, ಕಟ್ ಮಾಡಿದಂಗೆಲ್ಲ ಹೂವು ಹಂಗೆ ಕಾಯಿ ಕುಂದಿರ್ತದೆ, ಹಂಗೆ ಕುಂದಿರ್ತೈತಿ ಇಲ್ಲಿ ಇದೆಲ್ಲ.
ಹ್ಞೂ. ಸೊ ಕಟ್ ಮಾಡ್ದಂಗೆಲ್ಲ ಹೂವೆಲ್ಲ ಚೆನ್ನಾಗಿ ಬಂದತೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಶೇಡಿಂಗ್ ಆಗಿಬಿಡ್ತಾವು
ಹ್ಞೂ.
ನೋಡ್ರಿ. ಐದು ಆರು ಇಲ್ಲಿ ಆರು ಅದ ನೋಡ್ರಿ ಇಲ್ಲಿ.
ಅದೇ ಅದೇ ಅಣ್ಣ, ಒಂದು ಇದರಲ್ಲಿ ಆರು ಹಿಂಗೆ ಬಂದೇ ಬರುತ್ತಣ್ಣ.
ಹ್ಞೂ, ಇಲ್ಲ ಅದ ನೋಡ್ರಿ.
ಹ್ಞೂ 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 ಹ್ಞೂ. ಈಗ ಸ್ಟಾರ್ಟಿಂಗು ಇದನ್ನ ಪೇರ್ಲ ಹಾಕ್ಬೇಕನ್ನೋದು ಒಂದು ಸಜೆಷನ್ ಅಣ್ಣ ನಿಮ್ಮದು, ಏನು ಸಜೆಷನ್ ಕೊಡ್ತೀರಿ ಈ ಪೇರ್ಲ ಹಾಕ್ಬೇಕನ್ನೋರಿಗೆ?
ಹ್ಞೂ, ಪ್ಯಾರ್ಲ ಪ್ಯಾರ್ಲಾಕ ಚೆನ್ನಾಗಿ ಒಳ್ಳೆ ಒಳ್ಳೆ ಲಾಭ ಬರ್ತೈತಿ, ಒಳ್ಳೆ ಇದು ಮಾಡ್ಕೋಬೋದು ರೀ ಅವರು.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಕೆಲಸ ಎಲ್ಲರೂ ಹೋಗ್ತಾ ಇದಾರೆ, ಗೌರ್ಮೆಂಟ್ ಆಸ್ಪ ಕೆಲ್ಸಕ್ಕೆ ಹೋಗೋರು ಮಾಡ್ಕೊಂತ ಇದಾರೆ ಈಗ.
ಹ್ಞೂ ಹ್ಞೂ
ಡ್ರಿಪ್ಪು ನಮ್ಮ ಸ್ವಲ್ಪ ಅಗಿ ತಗೊಂಬಂದು ಕರೆಕ್ಟ್ ಟೈಮ್ ಮೇಂಟೈನ್ ಎರಡು ಎರಡು ತಾಸು ಬಂದು ಅವ್ರು ಮೇಂಟೈನ್ ಮಾಡೋದು ಸಾಕು.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ನೀರು ಬಿಡೋದು ಅಷ್ಟು ಆಗಿ ಹೋತ್ರ. ಅದೇ ಹಿಂಗೆ ಕುಡಿ ತೆಗಿಯೋದ್ರಿ ಇದು.
ಕುಡಿಗಳನ್ನು ಇದಕ್ಕೇನು ಜಾಸ್ತಿ ಆಳುಗಳೇನು ಬೇಕಾಗಲ್ಲ, ನೀವೇ ಫ್ರೀ ಟೈಮ್ ಇದ್ದಾಗ ಮುರ್ಕೊಂಡು ಹೋಗ್ಬಿಡ್ಬೋದು.
ಹ್ಞೂ, ಆಳೇನಿಲ್ಲ ರೀ, ಇಷ್ಟೇ ಕುಡಿ ಮುರಿಯೋದು. ನಾವು ಒಂದು ಸ್ವಲ್ಪ ಬಂದು ಒಂದು ತಾಸು ಎರಡು ತಾಸು ಹಿಂಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಆಗೋತ್ತೆ.
ಹಾಂ ಹಾಂ ಹಾಂ.
ದಿನ ಎರಡು ಎರಡು ನಾಲ್ಕು ನಾಲ್ಕು ಸಾಲು ಮಾಡಿ ಮಾಡಿದ್ರೆ ಸಾಕು ನಾವು.
ಹ್ಞೂ. ಈಗ ಆ ಕಡೆಯಿಂದ ಒಂದು ಎರಡು ಸಾಲ ಮಾಡ್ಕೊಂತ ಬಂದ್ಬಿಟ್ರೆ ಆಯ್ತು, ಆಗೋಗ್ಬಿಡ್ತತೆ.
ಹಾಂ, ಎರಡು ಸಾಲು ಆ ಥರಿಂದ ಎರಡು ಸಾಲು, ಈ ಥರಿಂದ ಎರಡು ಸಾಲು, ನಾಲ್ಕಾರು ಬರ್ತೀರಾ ದಿನ ಎರಡು ಸಾಲು ಮಾಡ್ಕೊಂಬಿಡ್ತೀವಿ ನಾವು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನಾಲ್ಕು ಮಂದಿ ಎಂಟು ಸಾಲು ಹೋಗೇ ಬಿಡ್ತದೆ ದಿನ.
ಹ್ಞೂ.
ಆಮೇಲೆ ಇವೆಲ್ಲ ಇದು ಲಾಭ ಐತ್ರಿ ಇದರಲ್ಲಿ, ಲಾಸ್ ಏನಿರಲ್ಲ ರೀ.
ಅಂದರೆ ಪೇರ್ಲ ಹಾಕೋದ್ರಿಂದ ನಮಗೆ ಲಾಭ ಜಾಸ್ತಿ. ಹ್ಞೂ, ಲಾಸ್ ಲಾಸ್ ಏನಿಲ್ಲ. ಹ್ಞೂ.
ಅದ್ರ ಈ ಗಿಡ ರೌಂಡ್ ಶೇಪ್ ಕಟ್ ಮಾಡೋದ್ರಿ.
ಈಗ ನೀರು ಕಡಿಮೆ ಇರೋರ್ ಸಹಿತ ಮಾಡ್ಕೋಬೋದಲ್ಲ ಅಣ್ಣ ಇದನ್ನ? ನೀರು ಕಡಿಮೆ ಇರೋ ಸಹಿತ ಮಾಡ್ಕೋಬೋದು.
ಹಾಂ, ನೀರು ಕಮ್ಮಿ ಇದ್ರೆ ಮಾಡ್ಕೋಬೋದು ರೀ.
ಈ ಒಂದೂವರೆ ಇಂಚು ಒಂದು ಇಂಚ್ ಇದ್ದರ ಸಹಿತ ಮಾಡ್ಕೋಬೋದು ಇದನ್ನ.
ಹಾಂ, ಆ ಟೈಪ್ ಮಾಡ್ಕೋಬೋದು ರೀ ಡ್ರಿಪ್ ಮುಖಾಂತರ. ನಮ್ಮದು ಇರೋದೇ ಎಷ್ಟು ರೀ, ಇಷ್ಟು ಹೊಲಕ್ಕೆ ನಾಲ್ಕು ಎಕರೆ ಹೊಲಕ್ಕೆ ಹನ್ನೆ ಹದಿನೆಂಟು ಬೋರ್ ಹಾಕ್ಸಿದ್ದೀನಿ.
ಹಾಂ.
ಬಿದ್ರದ ಎರಡೇ ಬಿದ್ರದು ಒಂದೊಂದು ಇಂಚು ಒಂದೊಂದು ಇಂಚ್ನ್ಯಾಗ ಡ್ರಿಪ್ನಾಗ ಎರಡು ಸೇರಿಸಿದ್ರೆ ಒಂದೂವರೆ
ಒಂದೊಂದು ಇಂಚ್ ಅಷ್ಟೇ. ಹದಿನೆಂಟರಾಗ ಹದಿನಾರು ಫೇಲು, ಎರಡು ಮಾತ್ರ.
ಎರಡು ಮಾತ್ರ ಸಣ್ಣ ಬರ್ತಾವೆ ರೀ.
ಹ್ಞೂ ಹಾಂ ಹಾಂ.
ನೀರು ಬಿಚ್ಚಿ ತೋರಿಸ್ತೀನಿ.
ಈ ಬೇಸಿಗೆಯಲ್ಲೆಲ್ಲ ಹೆಂಗಿರುತ್ತೆ ಅಣ್ಣ?
ಬ್ಯಾಸಿಯಲ್ಲಿ ಅಷ್ಟೇ ಬರೋದು ರೀ. ಈಗ ಇನ್ನು ಮಳೆಗಾಲದ ಅಷ್ಟೇ ಹೆಚ್ಚಿಗೆ ಆಗಲ್ಲ ರೀ ನಮಗೆ ನೀರು, ಅಷ್ಟೇ ಸೇಮ್ ರೀ.
ಹೌದಾ, ಅಷ್ಟೇ ಇರುತ್ತಾ? ಹಾಂ ಹಾಂ ಹಾಂ.
ನೀರು ಹೋಗಲ್ಲ ಅಷ್ಟೇ ಸಣ್ಣಗೆ ಬರ್ತೈತೆ.
ಹ್ಞೂ ಹ್ಞೂ
ಅದರಲ್ಲೇ ಡ್ರಿಪ್ಪಿಗೆ ಎರಡು ಸಾಲ ರೀ. ಬರ್ರಿ ವಾಲ್ ಅದಾವ, ವಾಲ್ ತೋರಿಸ್ತೀನಿ.
ಹ್ಞೂ. ನೀವು ಓದಿರೋದಣ್ಣ?
ಹೋದ್ರೆ ಏಳನೇ ಕ್ಲಾಸ್ ಓದೀವಿ ರೀ ನಾವು, ಏಳನೇ ಕ್ಲಾಸ್ ಓದೀವಿ ರೀ, ಮುಂದೆ ಹೋಗಿಲ್ಲ ರೀ.
ಏಳನೇ ಕ್ಲಾಸ್ ಅಷ್ಟೇ ಓದಿರೋದು. ಹ್ಞೂ ಹ್ಞೂ ಹ್ಞೂ. ಹಾಂ, ಮೊದ್ಲು ಎಲ್ಲಿ ಕೆಲಸ ಮಾಡ್ತಿದ್ರಣ್ಣ ನೀವು?
ಮೊದಲೆಲ್ಲ ನಾವು ರೆಡ್ಡಿಯರ್ ಹೊಲದಲ್ಲಿ ಕೆಲಸ ಮಾಡಿದೇವೆ ರೀ.
ಹಾಂ ಹಾಂ. ಈ ಆಂಧ್ರಲಿಂದ ಬಂದವರು ಇದು ಬರ್ತಾ ಅವ್ರ ಹತ್ರಕ್ಕೆ.
ಹಾಂ, ಆ ರೆಡ್ಡಿಯರ್ ಹೊಲ್ದಾಗ ಕೆಲಸ ಮಾಡ್ಕೊಂಡು ಅವ್ರದ್ದು ಬಿಟ್ಟು ನಾವು ಈಗ ಸ್ವಂತ ನಮ್ಮ ಬೇಸಾಯ ನಾವು ಮಾಡ್ಕೊಂಡೀವಿ ರೀ.
ಹಾಂ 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 ಹ್ಞೂ
ಬರ್ರಿ ಇಲ್ಲಿ ಅದಾವ.
ಹ್ಞೂ. ಇವೆಲ್ಲ ಗೊಬ್ಬರ ಹಾಕಕ್ಕಣ್ಣ ಇವೆಲ್ಲ ಡಿ ಎ ಪಿ ಅವನ್ನೆಲ್ಲ ಹಾಕ್ತೀರಿ ಇದ್ರಾಗೆ?
ಹ್ಞೂ ರೀ. ಹಾಂ, ಡಿ ಎ ಪಿ ಇವೆಲ್ಲ ಇದ್ರಾಗ ನೆನೆ ಹಾಕದ್ರಿ.
ಹಾಂ ಹಾಂ ಹಾಂ
ಈಗ ಇದ್ರಾಗ ಹುಳ ನೆನೆ ಹಾಕ್ಯಂಡ್ರಿ ಇಲ್ಲಿ ಇವು ನೆನೆ ಹಾಕೋದು ಇದಕ್ಕೆ ಬಿಡೋದು ರೀ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಗಿಡಗಳಿಗೆ ಬಿಟ್ಬಿಡ್ತೀರಿ ಇದ್ರಾಗಿಂದ.
ಇಲ್ಲಿ ಹಾಂ, ಇಲ್ಲಿ ಮೋಟ್ರ್ ಹಚ್ಚಿ ಇದಕ್ಕೆ ಬಿಡ್ತೀವಿ ರೀ.
ಹ್ಞೂ ಹ್ಞೂ.
ಬರ್ರಿ ಇಲ್ಲಿ ಸಣ್ಣ ನೀರು ಐತಲ್ಲ ತೋರಿಸ್ತೀನಿ. ಈ ಸಣ್ಣ ನೀರು ಅದಾವಲ್ಲ ರೀ ನಮ್ಮವ್ವ,
ಹಾಂ ಅಣ್ಣ.
ಈ ಸಾಲಿಗೆ ಇದು ನಾಲ್ಕು ನಾಲ್ಕು ಸಾಲ ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಮ್ಗೆ ಎಷ್ಟು ಲಾಂಗ್ ಐತ್ರಿ ಇದು ಒಂದು ಇಪ್ಪತ್ತು ಗಿಡ ಅದಾವ ಅಂದ್ರೆ ಎರಡು ಗಿಡ ತಿರುತ್ತೀವಿ ರೀ ಎರಡು ಲೈನಿಗೆ.
ಹ್ಞೂ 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 ಹ್ಞೂ.
ಇವನ್ನ ಹಿಂಗೆ ಇದು ಅರ್ದಿಂದ ಇದಕ್ಕೆ ಬಿಡ್ತೀವಿ ರೀ ಹಿಂಗೆ ಎರಡು ಎರಡು ಲೈನ್ ಅರ್ಧ ಅರ್ಧ ತಾಸು ಕಾಲು ತಾಸು ರೀ.
ಓ, ಎರಡೆರಡು ಲೈನ್ ಮಾತ್ರ ಬಿಟ್ಬಿಡ್ತೀರಾ? ಹಾಂ ಹಾಂ ಹಾಂ. ಅರ್ಧ ತಾಸು ಎರಡೆರಡು ಲೈನ್ ಬಿಟ್ಬಿಡ್ತೀರಾ?
ಇತ್ತಾಗ ಒಂದು ಸಲ ಬಿಡ್ತೀನಿ ರೀ ಎರಡು ಲೈನಿಗೆ, ಮತ್ತು ಆಮ್ಯಾಕೆ ಇದು ಅರ್ದಿಂದ ಒಂದು ಕಾಲು ತಾಸು ಬಿಟ್ರೆ ಮತ್ತೆ ಇದನ್ನ ಚಾಲು ಮಾಡ್ಕೊಂತೀವಿ ರೀ ಹಿಂಗೆ.
ಹಾಂ. ಹ್ಞೂ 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 ಹ್ಞೂ.
ಗಿಡ ಎಷ್ಟೆಷ್ಟು ನಮಗೆ ನೀರು ಬೇಕು ಅಷ್ಟು
ಓ, ಈಗ ಈ ಕಡೆ ಸ್ಟಾಪ್ ಮಾಡ್ಕೊಂಡ್ ಈ ಕಡೆ ಪೂರ್ತಿ ಲೈನ್ ಸ್ಟಾಪ್ ಮಾಡ್ಕೊಂಬಿಡ್ತೀರಾ?
ಸ್ಟಾಪ್ ಮಾಡೋದ್ರೆ ಈ
ಈ ಒಂದು ಅರ್ಧ ಕಾಲು ಎಕರೆ ಇದು ಮಾಡ್ಕೊಂತೀರ, ಇನ್ನೊಂದು ಕಾಲು ಎಕರೆ ಆಮೇಲೆ ಬಿಟ್ಕೊಂತೀರಾ?
ಮಾಡ್ಕೊಂತೀವಿ, ಆಮ್ಯಾಕೆ ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಎರಡು ಎರಡು ಲೈನ ದಿನ ಏನಿಲ್ಲ ಅಂದ್ರೆ ಒಂದು ಅರ್ಧ ಎಕರೆ ಹರಿಸ್ತೀವಿ ರೀ. ಹಂಗೆ ಸ್ವಲ್ಪ ಸ್ವಲ್ಪ ಅರ್ಧ ಎಕರೆ ಹರ್ಸ್ಕೊಂತೀವಿ ರೀ.
ದಿನ ಅರ್ಧ ಅರ್ಧ ಎಕರೆ ಹರಿಸ್ತೀರ? ಹ್ಞೂ ಹ್ಞೂ.
ಒಂದು ಹದಿಮೂರು ಸಾಲ ಹದಿನೈದು ಸಾಲ ಹರಿಸ್ತೀವಿ ರೀ ಹಂಗೆ.
ಹಾಂ ಹಾಂ ಹಾಂ.
ಏಳು ತಾಸು ಕರೆಂಟ್ ರೀ. ಅವು ಸಣ್ಣ ನೀರು ಒಂದೂವರೆ ಇಂಚು, ಅದ್ರಾಗ ಎಷ್ಟು ಹೋಕತ್ತೆ ಅಷ್ಟು ನಾವು ನೀರು ಕುಡ್ತೀವಿ ಅವಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ.
ಹೆಚ್ಚಿಗೇನು ಈಗ ನೀರು ಇರಲ್ಲಲ್ಲ, ಹೆಚ್ಚಿಗೆ ನೀರು ಇತ್ತಂದ್ರೆ ಎಲ್ಲ ಒಂದೇ ವಾಲಿಗೆ ಹೋಕತ್ರಿ ತಿರುಗಿದ್ರೆ.
ಹ್ಞೂ
ನೀರು ಇಲ್ಲದಕ್ಕೋಸ್ಕರ ಇಷ್ಟೆಲ್ಲ ಇದು.
ಹ್ಞೂ ಹ್ಞೂ.
ನೀರು ಕಮ್ಮಿ ಇದ್ರೆ ನಡಿತೈತೆ ರೀ.
ಈಗ ಮ ಇದು ನಿಮ್ಮದು ಪೇರ್ಲೆ ತೋಟ ಒಂದೇ ಅಣ್ಣ, ಮತ್ತು ಬೇರೆ ಯಾವ್ದಾರು ಐತೆ?
ಮಾವು ಐತೆ ಬರ್ರಿ ಇಲ್ಲಿ.
ಮಾವು ಐತೆ ಅಣ್ಣ, ಅದೊಂದು ನೋಡೋಣ.
ಹ್ಞೂ ಹ್ಞೂ ಬರ್ರಿ.
ಈಗ ಯಾರಾದರೂ ನಿಮಗೆ ಫೋನ್ ಮಾಡಿದ್ರಣ್ಣ, ಈಗ ನನಗೆ ಪೇರ್ಲ ಯಾವ ಥರ ಏನು ಎತ್ತ ಅಂತಂದರೆ ಅವರಿಗೆ ಡೀಟೇಲ್ಸ್ ಕೊಡೋಣ.
ಹ್ಞೂ
ನಿಮ್ಮ ಕಾಂಟ್ಯಾಕ್ಟ್ ಎಲ್ಲ ಕೊಟ್ಟಿರ್ತೀನಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ.
ಆಯ್ತು ರೀ. ಹ್ಞೂ ಬರ್ರಿ, ಅಲ್ಲಿ ಪ್ಯಾರ್ಲ ಐತಿ, ಇದು ಅದಾವ್ರಿ ನಿಂಬೆ ಗಿಡ ಎಲ್ಲ ಬೆಳೆ ಬರ್ರಿ.
ಹೌದಣ್ಣ? ಬಾ ಅಣ್ಣ ಹೋಗೋಣ.